ಹಲೋ, ಮತ್ತೊಮ್ಮೆ ಸ್ವಾಗತ Karnataka Auction Properties YouTube ಚಾನಲ್ಗೆ. ಇವತ್ತು ಕರ್ನಾಟಕ ಹೌಸಿಂಗ್ ಬೋರ್ಡ್ ಕಡೆಯಿಂದ ನಿಮಗೆ ಮತ್ತೊಂದು ಅರ್ಜಿ ಕರೆದಿದ್ದಾರೆ. ಅದು ಸೂರ್ಯನಗರ ಫೇಸ್ 2 ರಾಜಾಪುರ ಎಕ್ಸ್ಟೆನ್ಷನ್ ಅಲ್ಲಿ ಕ್ಲೋಸ್ ಟು 333 ಸೈಟ್ಸು. ಎಷ್ಟು ನಂಬರ್ಸ್ ಇದೆ, ಎಷ್ಟು ಪ್ರೈಸ್ ಏನು, ನೋಂದಣಿ ಫೀಸ್ ಏನು, ಆರಂಭಿಕ ಠೇವಣಿ ಎಷ್ಟಿರುತ್ತೆ, ಪ್ರೈಸ್ ಎಷ್ಟಾಗುತ್ತೆ ಟೋಟಲ್ ಆಗಿ, ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ 50% ಡಿಸ್ಕೌಂಟ್ ಅನ್ನ ಹೇಗೆ ತಗೋಬೇಕು, ಈ ಸೂರ್ಯನಗರ ಫೇಸ್ 2 ಎಲ್ಲಿ ಬರುತ್ತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಏನು, ಯಾವ ತರ ಇದನ್ನ ಓದ್ಕೋಬೇಕು ಹೇಳ್ಕೊಡ್ತೀನಿ. ಅದರ ಜೊತೆಗೆ ಕರ್ನಾಟಕ ಹೌಸಿಂಗ್ ಬೋರ್ಡ್ ಅಲ್ಲಿ ಈ ಅರ್ಜಿನ ಹೆಂಗ್ ಡೌನ್ಲೋಡ್ ಮಾಡ್ಕೋಬೇಕು, ಅರ್ಜಿ ಹೇಗೆ ಹಾಕಬೇಕು, ಸಿಂಪಲ್ ಆಗಿದೆ, ಒಂದು ಸಿಂಪಲ್ ಹೇಗೆ ಹಾಕ್ ಅದನ್ನು ಕೂಡ ಹೇಳ್ಕೊಡ್ತೀನಿ. ಸೊ ಅರ್ಜಿ ಹಾಕ್ಬೇಕಾದ್ರೆ ಎಷ್ಟು ಸ್ಟೇಜಸ್ ಇದೆ, ಯಾವ ತರ ನೋಡ್ಕೋಬೇಕು, ಏನೇನು ಡಾಕ್ಯುಮೆಂಟ್ಸ್ ಎಲ್ಲ ಹೇಳ್ತೀನಿ. ಕೊನೆಯಲ್ಲಿ ಸೂರ್ಯನಗರ ಫೇಸ್ 2 ಓಕೆ, ಬೆಂಗಳೂರಿಂದ ಎಷ್ಟು ದೂರದಲ್ಲಿದೆ, ಸಿಲ್ಕ್ ಬೋರ್ಡ್ ಇಂದ ಎಷ್ಟು ದೂರದಲ್ಲಿದೆ, ಬೊಮ್ಮಸಂದ್ರದಿಂದ ಎಷ್ಟು ದೂರದಲ್ಲಿದೆ, ಚಂದಾಪುರದಲ್ಲಿ ಎಷ್ಟು ದೂರದಿದೆ, ಏನೇನು ಡೆವಲಪ್ಮೆಂಟ್ ಆಗ್ತಾ ಇದೆ, ನಿಮ್ಗೆ ಎಕ್ಸಾಕ್ಟ್ಲಿ ಸೈಟ್ ನಂಬರ್ ಹೆಂಗ್ ಬರುತ್ತೆ. ಪ್ರೀವಿಯಸ್ಲಿ ಕೂಡ ಇದೇ ರಾಜಾಪುರದಲ್ಲಿ ಕರೆದ್ಬಿಟ್ಟು 9 ಮಂತ್ಸ್ ಬ್ಯಾಕ್, ಅಂದ್ರೆ ಅಪ್ರಾಕ್ಸಿಮೇಟ್ಲಿ 9 ಮಂತ್ಸ್ ಬ್ಯಾಕ್ ಕರೆದಿದ್ರು. ಸೊ ಅವಾಗ ಕೂಡ ನಾನು ವಿಡಿಯೋ ಹಾಕಿದ್ದೆ. ಇಲ್ಲೇ ನೋಡ್ತಾ ಇದ್ರೆ ಇಲ್ಲಿ ನೋಡಿ, 2 BHK LIG MIG ಮನೆಗಳನ್ನ ಕರೆದಿದ್ರು, ಒಂದು 200-300 ಸೈಟು ಅಲೋಕೇಟ್ ಮಾಡಿದ್ರು. ಆಲ್ರೆಡಿ ಓನರ್ಸ್ ಗ್ರೂಪ್ ಇದೆ. ಈ ಪ್ರತಿಯೊಂದು ಮಾಹಿತಿಯನ್ನು ಪಿನ್ ಟು ಪಿನ್ ನಾನು ನಿಮ್ಗೆ ಹೇಳ್ಕೊಡ್ತೀನಿ. ವಿಡಿಯೋ ಕೊನೆ ತನಕ ನೋಡಿ. ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ಗೆ ಬಂದಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ. ಸೊ ನಿಮಗೆ ಈ ಅರ್ಜಿ ಹಾಕ್ಲಿಕ್ಕೆ ಏನಾದರೂ ಹೆಲ್ಪ್ ಬೇಕಂದ್ರೆ ನಾನು ಮಾಡ್ಕೊಡ್ತೀನಿ. ಅರ್ಜಿ ಹಾಕೊಡ್ತೀವಿ. ಅರ್ಜಿ ಹಾಕಿದ್ಮೇಲೆ ಅಪ್ಲಿಕೆಂಟ್ ಗ್ರೂಪಿಗೆ ಆ್ಯಡ್ ಮಾಡ್ಕೊಡ್ತೀವಿ. ಲಾಟ್ರಿ ಯಾವಾಗ, ಪ್ರೀ ಲಿಸ್ಟ್ ಯಾವಾಗ, ಪೋಸ್ಟ್ ಲಿಸ್ಟ್ ಯಾವಾಗ, ಸಿಕ್ ರಿಜಿಸ್ಟ್ರೇಷನ್ ವರ್ಗೂ ಕೂಡ ಹೆಲ್ಪ್ ಮಾಡ್ತೀವಿ. ಸಿಗದೇ ಇದ್ರೆ ರೀಫಂಡ್ ಬರೋವರೆಗೂ ಕೂಡ ಹೆಲ್ಪ್ ಮಾಡ್ತೀವಿ. ಪ್ರತಿಯೊಂದು ಹೆಲ್ಪ್ ನಾನೇ ಖುದ್ದಾಗೆ ಮಾಡ್ಕೊಡ್ತೀನಿ. ನಿಮ್ಗೆ ಏನಾದ್ರು ಅರ್ಜಿ ಹಾಕ್ಬೇಕಂದ್ರೆ ಈ ವಿಡಿಯೋದಲ್ಲಿ ಪೂರ್ತಿ ಎಲ್ಲ ಮಾಹಿತಿ ನೀಟಾಗಿದೆ. ಓಕೆ, ಸೊ ಅದ್ರ ಮೇಲೂ ನಿಮ್ಗೆ ನಮ್ಮ ಕಡೆಯಿಂದ ಹೆಲ್ಪ್ ಬೇಕು, ಈ ಕಂಪ್ಲೀಟ್ ಪ್ರಾಜೆಕ್ಟ್ ಬಗ್ಗೆ ನಾವು ಬಿಸಿ ಇದೀವಿ, ಆಗಲ್ಲ sir, end to end help ಬೇಕು ಅಂತಂದ್ರೆ ಕಾಲ್ ಮಾಡಿ. There will be a good consultation fees ಇದೆ, I mean fees ಇದ್ದೇ ಇರುತ್ತೆ. ಓಕೆ, ಕ್ಲೈಂಟ್ ತರ ಹ್ಯಾಂಡಲ್ ಮಾಡಲಿಕ್ಕೆ. ಸೊ ಪ್ರತಿಯೊಂದು ಹೆಲ್ಪ್ ಕೂಡ ಇದೆ. Let's get started with the basic. Sir, description ಅಲ್ಲಿ ನಂದು ಪ್ರತಿಯೊಬ್ಬ ನಮ್ಮ ಸಬ್ಸ್ಕ್ರೈಬರ್ಗೂ WhatsApp ಗ್ರೂಪ್ ಇದೆ, Join ಆಗಿ. ಇದೇ ತರ ಮಾಹಿತಿಗಾಗಿ. ನೀವು ಆಲ್ರೆಡಿ Join ಆಗಿದ್ರೆ ಇಗ್ನೋರ್ ಮಾಡಿ. ನನ್ನನ್ನು ನೀವು ಓನ್ಲಿ ಒಂದೇ ಒಂದು ರಿಕ್ವೆಸ್ಟ್, INSTAGRAM ಅಲ್ಲಿ ಈಗ ರೀಸೆಂಟ್ ಆಗಿ ಸ್ಟಾರ್ಟ್ ಮಾಡಿದ್ದೀನಿ, ಪ್ಲೀಸ್ INSTAGRAM ಅಲ್ಲಿ ಫಾಲೋ ಮಾಡಿ. ನನ್ನೊಂದು ಪರ್ಸನಲ್ ಚಾನಲ್ ಇದೆ ಬ್ಯಾಕಪ್, ಮಂಜುನಾಥ್ ಕುಂಬಾರಿ ಅಂತಾನೆ, ಅದನ್ನು ಕೂಡ ಫಾಲೋ ಮಾಡಿ. ಇಷ್ಟು ಮಾತ್ರ ನನ್ನ ರಿಕ್ವೆಸ್ಟ್. 2 FREE Consultation ತಗೊಳ್ಳಿ. 2 ಸಲ ಫೋನ್ ಮಾಡಿದಾಗ ಬೇಸಿಕ್ ಡೀಟೇಲ್ಸ್ನ ಕೇಳಬೇಡಿ, ಯಾಕಂದ್ರೆ ನಾನು ಈ ವಿಡಿಯೋದಲ್ಲಿ ಪ್ರತಿಯೊಂದನ್ನು ಕೂಡ ಕವರ್ ಮಾಡಿರ್ತೀನಿ. ಪ್ರೈಸು, ಡೀಟೇಲ್ಸು, ಹೆಂಗೆ ಅರ್ಜಿ ಹಾಕಬೇಕು, ಪ್ರತಿಯೊಂದು ಪಾಯಿಂಟ್ ಅಫಿಡೇಟ್ ಹೆಂಗೆ ಮಾಡಿಸ್ಬೇಕು ಎಲ್ಲಾನು. ಸೊ ಹಾಗಾಗಿ that's my request. Okay, welcome back to Karnataka Auction Properties. Let's get started. So ನಾವೀಗ KHB website ಅಲ್ಲಿ ಹೋದ್ರೆ, ಓಕೆ, ರಿಫ್ರೆಶ್ ಮಾಡ್ಕೊಳ್ಳಿ ಒಂದ್ಸಲ. ಸೊ ಸಿಂಪಲ್ ಆಗಿದೆ. I will take it to English. English ತಗೊಂಡೋಗಿ ರೀಡ್ ಮೋರ್ ಅಲ್ಲಿ ಹೋದ್ರೆ ಇಲ್ಲೊಂದಿದೆ ನೋಡಿ, notification to apply online application for plots remaining after allotment. ಇದನ್ನ ನೀವು ಕನ್ನಡದಲ್ಲಿ ಓದಂಗಿದ್ರೆ it's very simple.
ಬೆಂಗಳೂರು ನಗರ ಜಿಲ್ಲೆ ಸೂರ್ಯನಗರ 2ನೇ ಹಂತದ ಮುಂದುವರೆದ ರಾಜಾಪುರ ಬಡಾವಣೆಯಲ್ಲಿ ಹಂಚಿಕೆಯ ನಂತರ ಉಳಿದಿರುವ ನಿವೇಶನಗಳನ್ನು ಆನ್ಲೈನ್ ಮೂಲಕ ಅರ್ಜಿ ಮಾಡಿ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಈ ತರ ಒಂದು ಅರ್ಜಿ ಓಪನ್ ಆಗುತ್ತೆ. ನಾನು ಆಲ್ರೆಡಿ ಓಪನ್ ಮಾಡಿ ಇಟ್ಟಿದ್ದೆ, ಬಟ್ ರಿಮೈನಿಂಗ್ ಇನ್ನೊಂದ್ಸಲ ಏನು ತೊಂದರೆ ಇಲ್ಲ. ಸೊ let's basic ಅನ್ನ ಕವರ್ ಮಾಡೋಣ, ಕೊನೆಗೆ ನಾನು ರಿವ್ಯೂ ಮಾಡ್ತೀನಿ. ಯಾಕಂದ್ರೆ ತುಂಬಾ ಜನಕ್ಕೆ ಆಲ್ರೆಡಿ ಲೊಕೇಶನ್ ಗೊತ್ತಿರೋದ್ರಿಂದ you don't time waste ಮಾಡೋ ಅವಶ್ಯಕತೆ ಇಲ್ಲ. ಡೈರೆಕ್ಟ್ ಆಗಿ ಡೀಟೇಲ್ಸ್ ಆದ್ಮೇಲೆ ಸ್ಕಿಪ್ ಮಾಡಿಬಿಡಿ. But as of now rules ಸ್ವಲ್ಪ ಚೇಂಜ್ ಇದೆ, ಸ್ವಲ್ಪ ನೋಡ್ಕೊಂಬಿಡಿ. ಓಕೆ, ಸೊ ಹೇಳ್ತಾ ಇದ್ರೆ ಎರಡನೇ ಮುಂದುವರೆದ ರಾಜಾಪುರ ಬಡಾವಣೆಯಲ್ಲಿ ಹಂಚಿಕೆ ನಂತರ ಖಾಲಿ ಉಳಿದಿರುವ ನಿವೇಶನ ವಿಲೇವಾರಿಗೆ ಆನ್ಲೈನ್ ಮುಖಾಂತರ ಕರೆದಿದ್ದಾರೆ. ಕರೆದ್ಬಿಟ್ಟು 6ನೇ ತಾರೀಕಿಗೆ ಕರೆದಿದ್ದಾರೆ. ಇವತ್ತು ನಾನು 9ನೇ ತಾರೀಕು ವಿಡಿಯೋ ಮಾಡ್ತಾ ಇದ್ದೀನಿ. 31 ಡಿಸೆಂಬರ್ ಪಾರ್ಟಿ ಮುಗಿದು ಮುಂದಿನ ವರ್ಷ ಬರೋದ್ರೊಳಗೆ ಅರ್ಜಿ ಹಾಕ್ಬೇಕು ಇದಕ್ಕೆ. ಓಕೆ, ಪಾರ್ಟಿಯಲ್ಲಿ ಬ್ಯುಸಿ ಆಗೋಕೆ ಮೊದಲೇ ಅರ್ಜಿ ಹಾಕ್ಬಿಡಿ. ನೀವೇನಾದ್ರೂ ಬೆಂಗಳೂರಲ್ಲಿ ಒಂದು ಸೈಟ್ ನೋಡ್ತಾ ಇದ್ರೆ ಇದನ್ನ ಮಿಸ್ ಮಾಡಬೇಡಿ. ಇಲ್ಲಿ 5 ಹಂತಗಳು, EWS ಅಲ್ಲಿ 21 ಇದೆ, LIG ಅಲ್ಲಿ 127 ಇದೆ, MIG ಅಲ್ಲಿ 98, HIG ಅಲ್ಲಿ 79, 2 ಅಲ್ಲಿ ನೋಡಿ. EWS ಅಂದ್ರೆ ಎಕನಾಮಿಕ್ ವೀಕರ್ ಸೆಕ್ಷನ್ ವರ್ಗ ಮಾತ್ರ ಅದು. LIG ಅಂದ್ರೆ lower income, mid income, high income, high income 2. So EWS ಅಂದ್ಕೊಳ್ಳೆ ನಿಮಗೆ ಸಿಗೋದು 20-30, LIG 30-40, MIG 30-50, HIG 40-60 ಅಂದ್ರೆ 2400 square feet. HIG 2 ಅಂದ್ರೆ it can be 40-60ಗಿನ ಸ್ವಲ್ಪ ದೊಡ್ಡದಿರುತ್ತೆ, 50-60 ಇರ್ಬೋದು, ಇಲ್ಲ 50-80 ಇರ್ಬೋದು, based on the layout planning ಪ್ರಕಾರ ಬರುತ್ತೆ. ಟೋಟಲ್ 333 ಸೈಟ್ಗಳು ಎಲ್ಲಾ ವರ್ಗದಲ್ಲೂ ಕೂಡ ಇದೆ. ಸೊ ಈಗ ಆರಂಭಿಕ ಠೇವಣಿ ಏನಿದೆಯಲ್ಲ 300, 500, 1000, 1500, 1500, ಇದು ಬಂದ್ಬಿಟ್ಟು ಫೀಸ್ ಗೌರ್ಮೆಂಟ್. ನಾಳೆ ನಿಮ್ಗೆ ಸಿಗ್ಲಿಲ್ಲ ಅಂದ್ರೆ ಈ ಫೀಸ್ ಅನ್ನ ಅವರು ವಾಪಸ್ ಕೊಡೋದಿಲ್ಲ, ಗಮನದಲ್ಲಿರಲಿ. ಬಟ್ ಅರ್ಜಿ ಹಾಕಬೇಕು ಅಂತಂದ್ರೆ ನೀವು ಆರಂಭಿಕ ಠೇವಣಿ EMD ತುಂಬಲೇಬೇಕು. ಅಂದ್ರೆ EWS ಗೆ 50,000, LIG ಗೆ 1 ಲಕ್ಷ, MIG ಗೆ 2 ಲಕ್ಷ, HIG 1ಗೆ 2.5 ಲಕ್ಷ, HIG 2ಗೆ 3 ಲಕ್ಷ. ಇದು ಆರಂಭಿಕ ಠೇವಣಿ. ಇನ್ ಕೇಸ್ ಸಕ್ಸಸ್ಫುಲ್ ಆದ್ರೆ ಟೋಟಲ್ ಪೇಮೆಂಟ್ ಅಲ್ಲೇ ಕಟ್ ಮಾಡ್ತಾರೆ. Further they will take it further. Success ಆಗ್ಲಿಲ್ಲ ಅಂದ್ರೆ ವಿತಿನ್ 2 to 3 months ಅಲ್ಲಿ ರೀಫಂಡ್ ಆಗುತ್ತೆ. ಸ್ವಲ್ಪ ಗೌರ್ಮೆಂಟ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ರೀಫಂಡ್ ಮೇಲೆ 30 ದಿವಸದಲ್ಲಿ ರೀಫಂಡ್ ಮಾಡ್ತೀನಿ ಅಂತ ಹೇಳ್ತಾರೆ, ಸ್ವಲ್ಪ ಡಿಲೇ ಆಗುತ್ತೆ ಅದು ಇದು ಅಂತ ಹೇಳಿ. ಬಟ್ ಮಿನಿಮಮ್ ಒಂದು 45 days to 60 days ಅಲ್ಲಿ ರೀಫಂಡ್ ಆಗೇ ಆಗುತ್ತೆ, ಆಟೋಮೆಟಿಕ್ ಆಗಿ ರೀಫಂಡ್ ಆಗುತ್ತೆ, ಏನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. Okay, let's get to go to last one, very important. 1560 EWS ಗೆ 1560 ಇದೆ. ಬಟ್ LIG, MIG, HIG ಗೆ ಪ್ರೈಸ್ ಸ್ವಲ್ಪ ವೇರಿಯೇಷನ್ ಇದೆ. 1100, ಸಾರಿ 3100, 3125, ಅಪ್ರಾಕ್ಸಿಮೇಟ್ಲಿ 3100ರಲ್ಲೇನೆ 200ರಲ್ಲೇ ಇದೆ ಅಂತ ಅನ್ಕೊಳ್ಳೋಣ. ಸೊ ಬಟ್ EWS ಯಾಕೆ ಅದರ ಅರ್ಧ ಅಂತಂದ್ರೆ, EWS ಅಂದ್ರೆ ನೀವು 20-30 ಸೈಟ್ ಇರುತ್ತೆ, ಪಾಯಿಂಟ್ ನಂಬರ್ 1. EWS apply ಮಾಡ್ಬೇಕಂದ್ರೆ ನಿಮ್ಮ ಹತ್ರ ವ್ಯಾಲಿಡ್ ಇನ್ಕಮ್ ಸರ್ಟಿಫಿಕೇಟ್ ಇರಬೇಕು. ಸೊ ಇನ್ಕಮ್ ಸರ್ಟಿಫಿಕೇಟ್ ರೂಲ್ ಏನ್ ಹೇಳುತ್ತೆ ಅಂತಂದ್ರೆ, ಫಸ್ಟ್ ಪಾಯಿಂಟ್, ಅದೊಂದು ಪಾಯಿಂಟ್ ಮಾತ್ರ ಇಲ್ಲಿ ಮಾಡ್ತೀನಿ. ಇಲ್ಲಿ ನೋಡಿ, ಪಾಯಿಂಟ್ ನಂಬರ್, ಆರ್ಥಿಕ ದುರ್ಬಲ ವರ್ಗದ EWS ನಿವೇಶನಗಳನ್ನು 50% ರಿಯಾಯಿತಿ ದರದಲ್ಲಿ ಹಂಚಿಕೆ ಮಾಡುತ್ತಿರುವುದರಿಂದ ಅರ್ಜಿದಾರರು ಇತ್ತೀಚಿನ ತಮ್ಮ ಕುಟುಂಬದ ವಾರ್ಷಿಕ ವರಮಾನ ನಗರ ಪ್ರದೇಶದಲ್ಲಿ 2 ಲಕ್ಷ, ಗ್ರಾಮೀಣ ಪ್ರದೇಶದಲ್ಲಿ 1,20,000 ಮೀರದೆ ಇರಬೇಕು ಅಂತ ಅದರ ಬಗ್ಗೆ ಸಂಬಂಧಪಟ್ಟಿದ್ದ ತಹಶೀಲ್ದಾರ್ ಆಫೀಸರ್ ಇಂದ ಇನ್ಕಮ್ ಸರ್ಟಿಫಿಕೇಟ್ ಅನ್ನು ಅಪ್ಲೋಡ್ ಮಾಡಬೇಕು. ಸಿಟಿಯಲ್ಲಿದ್ರೆ 2 ಲಕ್ಷಕ್ಕಿಂತ ಕಮ್ಮಿ ಇರಬೇಕು, ನೀವು ಗ್ರಾಮೀಣ ಪ್ರದೇಶ ಆಗಿದ್ರೆ 1,20,000ಕ್ಕಿಂತ ಕಮ್ಮಿ ಇರಬೇಕು ನಿಮ್ದು ಫ್ಯಾಮಿಲಿ ಇನ್ಕಮ್. ಹಾಗಿದ್ರೆ ಮಾತ್ರ ನೀವು ಓನ್ಲಿ EWS apply ಮಾಡ್ಬೋದು. ಇಲ್ಲ ಸರ್, ನಮ್ದು ಇನ್ಕಮ್ ಕಮ್ಮಿ ಇದೆ, ಬಟ್ ಆದ್ರೂ ಪರವಾಗಿಲ್ಲ, ನನಗೆ LIG ಬೇಕು ಅಂತಂದ್ರೆ LIG apply ಮಾಡಿ, ಬಟ್ ಇನ್ಕಮ್ ಸರ್ಟಿಫಿಕೇಟ್ದು ಇದು ಸಿಗಲ್ಲ. LIGಗೆ ಪ್ರೈಸಸ್ ಫಿಕ್ಸ್. ಆಮೇಲೆ LIG low, MIG, HIGಗೆ ಲೋ ಇನ್ಕಮ್ಗೆ ಏನೋ ಲೋ ಇನ್ಕಮ್ ಅಂದ್ರೆ 5 ಲಕ್ಷ, MIG ಅಂದ್ರೆ 15 ಲಕ್ಷ, ಆ ಥರ ಏನಿರಲ್ಲ. ನೀವು ಕೋಟಿಗಟ್ಟಲೆ ನಿಮ್ಮ ಹತ್ರ ದುಡ್ಡಿರ್ಬೋದು ಅಥವಾ ನೀವು ಕೋಟಿಗಟ್ಟಲೆ ದುಡಿತಾ ಇರ್ಬೋದು. ನಿಮಗೆ ಒಂದು 30-40 ಸೈಟ್ ಬೇಕಂದ್ರೆ LIG apply ಮಾಡಿ. ಇಲ್ಲ ನಿಮ್ಮ ಹತ್ರ ಕಮ್ಮಿ ಸಂಬಳ ಇರ್ಬೋದು, ಬಟ್ ನಿಮ್ಮ ಹತ್ರ ದುಡ್ಡಿದೆ, ಫ್ಯಾಮಿಲಿ ಎಲ್ಲ ಸಪೋರ್ಟ್ ಮಾಡ್ತಾರೆ, ನಿಮ್ಗೆ HIG 2 ಬೇಕಂತಂದ್ರೆ ಏನು ತೊಂದರೆ ಇಲ್ಲ, HIG apply ಮಾಡಿ. ಸೊ LIG, MIG, HIGಗೆ ಆ ಥರ ಏನು ಇನ್ಕಮ್ ಸರ್ಟಿಫಿಕೇಟ್ ಪ್ರೂಫ್ ಕೊಡ್ಬೇಕಂತಿಲ್ಲ. EWS ಅಲ್ಲಿ ಆಕ್ಟಿವ್ ಇನ್ಕಮ್ ಸರ್ಟಿಫಿಕೇಟ್ ಕೊಟ್ಟರೆ 50% ಡಿಸ್ಕೌಂಟ್ ಕೊಡುತ್ತೆ. So let's get into price part, ಯಾಕಂದ್ರೆ ಇದು ವೆರಿ ವೆರಿ ಇಂಪಾರ್ಟೆಂಟ್. ತುಂಬಾ ಜನ ಕನ್ಫ್ಯೂಸ್ ಆಗ್ಬಿಡ್ತಾರೆ. ಓಕೆ, ಸೊ ಅದೇನಂತಂದ್ರೆ ನೀವು ಒಂದು LIG income certificate apply ಮಾಡಿದ ಮೇಲೂ, ಓಕೆ, ನಿಮಗೆ ಏನಾದರೂ ಇದು 1565ಗೆ ಸಿಕ್ಕರೆ 600 square feet price 9,35,000 ಆಗುತ್ತೆ. ರಿಜಿಸ್ಟ್ರೇಷನ್ ಒಂದು 7% ಇಟ್ಕೊಳ್ಳಿ, 10 ಲಕ್ಷ. ನಿಮ್ಮ ಹತ್ರ 10 ಲಕ್ಷ ಇಲ್ಲ ಅಂದ್ರೆ ಅಪ್ಲೈ ಮಾಡೋಕೆ ಹೋಗ್ಬೇಡಿ. 10 ಲಕ್ಷ ಅಡ್ಜಸ್ಟ್ ಮಾಡೋಕ್ಕಾಗಲ್ಲ ಅಂದ್ರೆ ಅಪ್ಲೈ ಮಾಡಬಾರ್ದು. ಯಾಕಂದ್ರೆ ನಾಳೆ ಅರ್ಜಿ ಅಲಾಟ್ಮೆಂಟ್ ಆದ್ಮೇಲೆ ನಿಮ್ಮ ಹತ್ರ ಅದನ್ನು ಕೊಡೋಕ್ಕಾಗ್ಲಿಲ್ಲ ಅಂತಂದ್ರೆ ನಿಮ್ಗೆ ಹಾಕಿರೋ 50,000ನು ಕಟ್ ಮಾಡ್ಬಿಡ್ತಾರೆ ಅವರು ಠೇವಣಿ ಅಮೌಂಟ್ ಅಲ್ಲಿ ಸ್ವಲ್ಪ. ಸೊ ಅದ್ರ ಮೇಲೆ ಕೇರ್ಫುಲ್ ಇರಲಿ. ಸೊ ಅದೇ ತರ ನಾವು LIGಗೆ ಹೋಗೋಣ. ಓಕೆ, LIG ಅಂದ್ರೆ 1200 ಸ್ಕ್ವೇರ್ ಫೀಟ್ ಹತ್ರ ಬರುತ್ತೆ, 3100. ನೀವು LIG apply ಮಾಡ್ತೀನಿ ಅಂದ್ರೆ ನಿಮ್ಮ ಹತ್ರ 37 ಲ್ಯಾಕ್ಸ್, ರಿಜಿಸ್ಟ್ರೇಷನ್ಗೆ ಒಂದು 4 ಲಕ್ಷ, 5ರಿಂದ 6 ಲಕ್ಷ. ಓಕೆ, ಟೋಟಲ್ 40 ಲಕ್ಷ ಬಜೆಟ್ ಇದ್ರೆ ಮಾತ್ರ ನೀವು LIGಗೆ ಅಪ್ಲೈ ಮಾಡಬೇಕು. ಸರ್, ಇದರಲ್ಲಿ ಕಮ್ಮಿ ಗಿಮ್ಮಿ ಏನಿರಲ್ಲ, ಇದು ಫಿಕ್ಸ್. ನೀವೇನಾದ್ರೂ ಕೊಡ್ಲಿಲ್ಲ ಅಂದ್ರೆ 1 ಲಕ್ಷ ಕಟ್ ಮಾಡ್ಬಿಡ್ತಾರೆ. ಓಕೆ, ವಿತ್ 1 ಲಕ್ಷದಲ್ಲಿ ಸ್ವಲ್ಪ ಪಾರ್ಟನ್ನು ಕಟ್ ಮಾಡ್ತಾರೆ. ಸೊ ಫಾರ್ ಎಕ್ಸಾಂಪಲ್ MIG 1,500 ಇದೆ. ಓಕೆ, ನಾನು ಇದನ್ನ ಯಾಕೆ ಹೇಳ್ತಾ ಇದ್ದೀನಿ, ತುಂಬಾ ಜನ 50 ಲಕ್ಷ ಬೇಕು ನೀವು MIG touch ಮಾಡ್ಲಿಕ್ಕೇನೆ, including registration. Okay, ಯಾಕಂದ್ರೆ ತುಂಬಾ ಜನ ಅರ್ಜಿ ಹಾಕಿ ಆಮೇಲೆ ಪೇಮೆಂಟ್ ಮಾಡಕ್ ಆಗ್ದಲನೆ, ರಿಯಲೈಸ್ ಆಗ್ದಲನೆ, ಯಾಕಂದ್ರೆ ಇದು ಉಳಿದಿರೋ ಸೈಟ್ ಆಗಿರೋದ್ರಿಂದ ವಿತಿನ್ 2 to 3 months ಅಲ್ಲಿ ನಿಮಗೆ ಲಾಟ್ರಿ ಮಾಡಿ ಹಂಚಿಕೆನೂ ಬಂದ್ಬಿಡುತ್ತೆ. ಸೊ ಹಾಗಾಗಿ ನಿಮ್ಮ ಹತ್ರ 50 ಲಕ್ಷ ಕೆಪಾಸಿಟಿ ಇಲ್ಲ, ಇದನ್ನ ಟೋಟಲ್ 4 ಕಂತುಗಳಲ್ಲಿ ಕಟ್ಟಬೇಕು. ಫಾರ್ ಎಕ್ಸಾಂಪಲ್, ನೀವು ಇವತ್ತು ಅರ್ಜಿ ಹಾಕಿ ಇನ್ 2 ತಿಂಗಳು ಲಾಟ್ರಿ ಮಾಡಿ, ಲಾಟ್ರಿ ಆದ್ಮೇಲೆ ಒಂದ್ 2 ತಿಂಗಳಲ್ಲಿ ನಿಮ್ಮ ಮನೆಗೆ ಅಲಾಟ್ಮೆಂಟ್ ಲೆಟರ್ ಬಂದ್ಮೇಲೆ ನಿಮ್ಗೆ 4 ತಿಂಗಳು ಟೈಮ್ ಇರುತ್ತೆ. ಟೋಟಲ್ ವ್ಯಾಲ್ಯೂನ 4 ತಿಂಗಳಲ್ಲಿ, ಈಗ ಇದನ್ನೇ ನೀವು ಡಿವೈಡೆಡ್ ಬೈ 4 ಮಾಡಿದ್ರೆ, ಓಕೆ, ನೀವು ಇಷ್ಟು ಕಟ್ಟಬೇಕು, 11,71,000 4 ತಿಂಗಳಲ್ಲಿ 4 ಕಂತ ಕಟ್ಟಬೇಕು. ಸೊ ಒಂದು ಕಂತು ಏನಾದರೂ ಇದ್ರೂ ಇನ್ನು ರಿಮೈನಿಂಗ್ 3 ಕಂತಿಗೆ ಬೇಕಾದ್ರೆ ಬ್ಯಾಂಕ್ ಲೋನ್ ಎಲ್ಲ ತಗೋಬಹುದು. ಬಟ್ ಬ್ಯಾಂಕ್ ಲೋನ್ ತಗೊಳೋರು ನಿಮಗೆ ಅಷ್ಟು ಕೆಪಾಸಿಟಿ ಇರಬೇಕು. For example, again I will go back to HIG 1 40 60, 2400 into 3150. So ನೋಡಿ, ಒಂದು HIG 40 60 apply ಮಾಡಿದ್ರೆ ಅಪ್ರಾಕ್ಸಿಮೇಟ್ಲಿ 75 ಲಕ್ಷ ಆಗುತ್ತೆ. ರಿಜಿಸ್ಟ್ರೇಷನ್ ಒಂದು 6-7 ಲಕ್ಷ ಹಿಡಿದ್ರು 80 ಲಕ್ಷ ಆಗುತ್ತೆ. 4 ಕಂತಲ್ಲಿ ನೀವು 20 ಲಕ್ಷ 20 ಲಕ್ಷ 20 ಲಕ್ಷ ಕಟ್ಟಬೇಕು.
ಓಕೆ, ನೀವು ಒಂದು 20 ಲಕ್ಷ ಇದೆ ದುಡ್ಡು, ಇನ್ನು 60 ಲಕ್ಷ ಕಟ್ಟಬೇಕು, ಬ್ಯಾಂಕ್ ಲೋನ್ ಸಿಗುತ್ತಾ ಅಂದ್ರೆ 60 ಲಕ್ಷ ಬ್ಯಾಂಕ್ ಲೋನ್ ಸಿಗಲಿಕ್ಕೆ ನಿಮ್ಮ ಹತ್ರ ಅದಕ್ಕೆ ಎಕ್ವಿಪ್ಮೆಂಟ್ ಆಗಿ ಸ್ಯಾಲ್ರಿ ಇರಬೇಕು. ಸೊ ತುಂಬಾ ಜನ ಲಾಸ್ಟ್ ಅಲ್ಲಿ ತುಂಬಾ ಜನ ತಪ್ಪು ಮಾಡಿ ಅಲಾಟ್ಮೆಂಟ್ ಆದ್ಮೇಲೆ ಕಟ್ಟಕ್ಕಾಗ್ದಲ್ಲೇ ಬಿಟ್ಟಿದ್ದಾರೆ. ಸೊ ಅವಾಗ ನಿಮ್ಗೆ 2-2.5 ಲಕ್ಷ ವೇಸ್ಟ್ ಆಗ್ಬಿಡುತ್ತೆ ಅದ್ರ ಮೇಲೆ ತಮ್ಮ ಮೇಲೆ. ಈಗ ನೋಡಿ, HIG 2 ನಾನು ಅನ್ಕೊಂಡಿದ್ದೀನಿ 50-60 ಅಂತ ಅನ್ಕೊಂಡೆ. 50-60 ಅಂದ್ರೆ 3000 ಸ್ಕ್ವೇರ್ ಫೀಟ್ ಆಗುತ್ತೆ. ಇಂಟು 3150, 1 ಕೋಟಿ ಬಜೆಟ್ ಇದು ಡೈರೆಕ್ಟ್ ಆಗಿ, ಇನ್ಕ್ಲೂಡಿಂಗ್ ರಿಜಿಸ್ಟ್ರೇಷನ್ ಹೋದ್ರೆ. ಸೊ ನಿಮ್ಮ ಹತ್ರ 1 ಕೋಟಿ ಬಜೆಟ್ ಇದ್ರೆ ಮಾತ್ರ HIG 2 ಅನ್ನು ಅಪ್ಲೈ ಮಾಡಬೇಕು. ಇದು because it is fixed ಆಗಿರೋದ್ರಿಂದನೇ ಅಷ್ಟು ಕ್ಲಾರಿಟಿಯಾಗಿ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಕ್ಲಾರಿಟಿ ಇಲ್ದಲೆ ನೋಡೋಣ ಬರ್ಲಿ ಆಗುತ್ತೋ ಇಲ್ಲೋ ಅಂತ ಮಾಡಕ್ ಹೋಗ್ಬೇಡಿ, because it is not a demand survey. ಇತ್ತಿನ 45 days 2-3 months ಅಲ್ಲಿ ಬಂದ್ಬಿಡುತ್ತೆ. ಸೊ ಪ್ಲಾನ್ ಮಾಡಿ. ಸೊ ಯಾಕಂದ್ರೆ ನೀವು ಆ ಥರ ಅಪ್ಲೈ ಮಾಡಿ ನಿಮಗೆ ಸಿಕ್ತು ಅಂತ ಅನ್ಕೊಳ್ಳಿ. ಓಕೆ, ನಿಮ್ ಕೈ ಆಗ್ಲಿಲ್ಲ ಅಂದ್ರೆ ಒಂದು ನೀವು EMD amount loss ಮಾಡ್ಕೊಂತೀರಾ, ಎರಡನೇದು ಇನ್ನೊಬ್ರಿಗೆ ಸಿಗಬೇಕಾಗಿದ್ದು ನೀವು ಕಿತ್ಕೊಂಡ್ಬಿಡ್ತೀರಾ. ಮತ್ತೆ ಇವ್ರು ಗೌರ್ಮೆಂಟ್ ಅವ್ರು ರೀವರ್ಕ್ ಮಾಡಿ ನಿಮಗೆ ಕ್ಯಾನ್ಸಲೇಷನ್ ಕಳಿಸಿ ನಿಮ್ಮ ಅಮೌಂಟ್ ಅನ್ನ ಕಟ್ ಮಾಡಿ ಮತ್ತೆ 5-6 ತಿಂಗಳು ಕೆಲಸ ಮಾಡಿ ನೋಟಿಸ್ ಕೊಟ್ಟು ಮತ್ತೆ ಅದನ್ನ ಅಲಾಟ್ಮೆಂಟಿಗೆ ಬರಬೇಕು. It is like double work. ಸಿಗೋರ್ಗೆ ಒಳ್ಳೆ ಸಿಗಲಿ ಅಂತ ಅಷ್ಟೇ ನನ್ನ ಇಂಟೆನ್ಷನ್. ಯಾಕಂದ್ರೆ ತುಂಬಾ ಜನ ನನಗೆ ಅಲಾಟ್ಮೆಂಟ್ ಆದ್ಮೇಲೆ ಪ್ರೀವಿಯಸ್ಲಿ ಬೈಲಾಳು ಆಗಲಿ, ಮೈಸೂರು ಆಗಲಿ, ನೆಲಮಂಗಲ ಆಗಲಿ, ಬೇರೆ ಬೇರೆ ಡಿಸ್ಟಿಕ್ ಅಲ್ಲಿ ಕಾಲ್ ಮಾಡಿ ಇದನ್ನೇ ಡಿಸ್ಕಷನ್ ಮಾಡೋದು. ಸರ್ ಈ ತರ ಆಗ್ಬಿಟ್ಟಿದ್ದೀನಿ, ಆಗ್ಬಿಟ್ಟಿದೆ, ದುಡ್ಡಿಲ್ಲ ಅಂತೇಳಿ ಏನ್ ಮಾಡ್ಲಿ, ಆಮೇಲೆ ಮಾರ್ತೀನಿ ಸರ್ನು, ಅವೆಲ್ಲ ವರ್ಕೌಟ್ ಆಗಲ್ಲ. ಸೊ ಯಾರ ಹೆಸರು ಅರ್ಜಿ ಹಾಕಿದ್ರೆ ಅವ್ರಿಗೇನೆ ಪ್ರಾಪರ್ಟಿ ರಿಜಿಸ್ಟ್ರೇಷನ್ ಆಗುತ್ತೆ. ಕ್ಲಿಯರ್ ಆಗಿ ಹೇಳಿದ್ದೀನಿ, ಯಾವುದು ಮಿಸ್ ಮಾಡಿಲ್ಲ ಇಲ್ಲಿ. ಯಾಕಂದ್ರೆ ಇದು ತುಂಬಾ ಕ್ವಶನ್ಸ್ ನನಗೆ ಈ ಸೆಗ್ಮೆಂಟ್ ಅಲ್ಲೇ ಬರುತ್ತೆ. Because ನಾವು ಕಾಲ್ ಎಂಟರ್ಟೈನ್ ಮಾಡಲ್ಲ. FREE Consultation it has to be very meaningful. ಏನೇ ಕಾಂಟ್ಯಾಕ್ಟ್ ಬೇಕಂದ್ರೂ ಇವ್ರಿಗೆ ಕಾಲ್ ಮಾಡ್ಬೋದು. ಅದು ವಿಡಿಯೋ ನೋಡಿದ್ಮೇಲೆ ನಿಮಗೆ ಮಾಡಿ, ಏನ್ ತೊಂದರೆ ಅಂತೂ ಇಲ್ಲ. ಸೊ ನೆಕ್ಸ್ಟ್ ಸಿಂಪಲ್ ಆಗಿದೆ rules and regulations. Outright sale, income certificate ನಾವು ಆಲ್ರೆಡಿ ಮಾಡಿದ್ದೆ. ಅಫಿಡಿಯೇಟ್ ನೋಡಿ, ಅರ್ಜಿ ಸಲ್ಲಿಸೋದಕ್ಕೆ ಮೊದಲು 10 ವರ್ಷಗಳಿಂದ ಕಡಿಮೆ ಇಲ್ಲದಷ್ಟು ಕಾಲದ ಮಿನಿಮಮ್ 10 ಇಯರ್ಸ್ ಇರಲೇಬೇಕು. ಓಕೆ, ಅದಕ್ಕೆ ಸಂಬಂಧಪಟ್ಟಂಗೆ ನೋಟ್ರಿ ಕೂಡ ಒಂದು ಅಫಿಡಿಯೇಟ್ ಕೊಡಬೇಕಾಗುತ್ತೆ. ಅಫಿಡಿಯೇಟ್ ಹೆಂಗೆ ಅಂತ ತೋರಿಸ್ಕೊಡ್ತೀನಿ. ಆಮೇಲೆ ಹಂಚಿಕೆ ನಂತರ ಕೋರಿಕೆ ಹಂಚಿದಾರ ಸಮಯದಲ್ಲಿ, ನೋಡಿ, ಹಂಚಿಕೆ ನಂತರ ಹಂಚಿಕೆದಾರರು ಕೋರಿಕೆ ಮೇರೆಗೆ ಅಥವಾ ಹಂಚಿಕೆದಾರ ನಿಗದಿತ ಸಮಯದಲ್ಲಿ ಹಣ ಸಂದಾಯ ಮಾಡೋ ಸಂದರ್ಭದಲ್ಲಿ ಹಂಚಿಕೆ ರದ್ದುಪಡಿಸಿ ಆರಂಭಿಕ ಠೇವಣಿ 25%, 25% ಕಟ್ ಮಾಡ್ತಾರಂತೆ. ಅದನ್ನ ನಾನು ಹೇಳಿದ್ದು. ಸೊ ನಂಬರ್ಸ್ ಎಲ್ಲ ಕೊಟ್ಟರೆ ಏನಿಲ್ಲ, ಸುಮ್ಮನೆ ಬೇಸಿಕ್ ಇದೆ. ಸ್ಕ್ರೀನ್ಶಾಟ್ ಬೇಕಂದ್ರೆ ತಗೊಳ್ಳಿ. I just close this. Okay, again ಇದೇ ವೆಬ್ಸೈಟ್ ಅಲ್ಲಿ, KHB website ಅಲ್ಲಿ ಇಲ್ಲಿ ನೋಟಿಫಿಕೇಶನ್ ಇದೆ, ಡೌನ್ಲೋಡ್ ಮಾಡ್ಕೊಳ್ಳಿ. ಇದನ್ನ WhatsApp ಗ್ರೂಪಲ್ಲೂ ಹಾಕೊಡ್ತೀನಿ ನಾನು. ಸೊ ಇನ್ನೊಂದು ರಿಫ್ರೆಶ್ ಮಾಡ್ತೀನಿ. ಓಕೆ, ಸೊ ಈಗ ಇಂಗ್ಲೀಷ್ಗೆ ಹೋಗ್ತೀನಿ. ಓಕೆ, ಸ್ವಲ್ಪ ಕೆಳಗಡೆ ಬರ್ತೀನಿ. ಇಲ್ಲಿದೆ ನೋಡಿ, ಆನ್ಲೈನ್ ಅಪ್ಲಿಕೇಶನ್ ಫಾರ್ ಅಲಾಟ್ಮೆಂಟ್. ಇದು ಅಲಾಟ್ಮೆಂಟ್ ಆಗಿರೋದ್ರಿಂದ ಆನ್ಲೈನ್ ಅಪ್ಲಿಕೇಶನ್ ಫಾರ್ ಅಲಾಟ್ಮೆಂಟ್. ಈಗ ಎರಡು ನಡೀತಾ ಇದೆ, ಬೀದರಲ್ಲಿ ನಡೀತಾ ಇದೆ, ರಾಜಾಪುರ ಸೂರ್ಯನಗರದಲ್ಲಿ ನಡೀತಾ ಇದೆ. Let's click on the Suryanagar. ಓಕೆನಾ? ಸೊ ಇದು ಅರ್ಜಿ ಹಾಕೋದು. ಲೊಕೇಶನ್ ರಿವ್ಯೂ ಲಾಸ್ಟಿಗೆ ಮಾಡ್ತೀನಿ, because ಅದು ಓನ್ಲಿ ನ್ಯೂ ಕಮರಿಗೆ ಮಾತ್ರ ಇಂಪಾರ್ಟೆಂಟ್. ತುಂಬಾ ಜನ ಆಲ್ರೆಡಿ ರಾಜಾಪುರದ್ದು ಫೇಸ್ 2 ಗೊತ್ತಿರುತ್ತೆ, ತುಂಬಾ ಆಪ್ಷನ್ ಬಗ್ಗೆ ಮಾತಾಡಿದೀವಿ. ಇಲ್ಲಿ ನೋಡಿ, ಸಿಂಪಲ್ ಆಗಿ ಹೇಳ್ಬಿಡ್ತೀನಿ. 5 ಸೆಕ್ಷನ್ ಇದೆ. 1, 2, 3, 4, 5. Let's go one by one, 1 minute ಅಲ್ಲಿ ನೋಡಿ. Project and property, Okay, simple. Suryanagar phase 2 Rajapura, notification number ಇಲ್ಲೇ ಇದೆ. ತುಂಬಾ ಜನ ನೋಟಿಫಿಕೇಶನ್ ನಂಬರ್ ಅಂತ ಏನು ಕೇಳ್ತಾ ಇದ್ರ, ಇಲ್ಲೇ ಇದೆ ನೋಡಿ, ಇದೇ ಅಡ್ವರ್ಟೈಸ್ಮೆಂಟ್ ನೋಟಿಫಿಕೇಶನ್ ನಂಬರ್. ಈಗ ಸೈಟ್ ಬೇಕಾ ಹೌಸ್ ಬೇಕಾ? ಹೌಸ್ ಅಂತೂ ಇಲ್ಲ, ಇಲ್ಲಿ ಸೈಟ್ ಇರೋದು. ಅರ್ಜಿ ನಂಬರು ಹಾಕಿದ ತಕ್ಷಣ ಆಕ್ಟಿವೇಟ್ ಆಗುತ್ತೆ, ಪೇಮೆಂಟ್ ಆದ್ಮೇಲೆ ರಿಜಿಸ್ಟರ್ ಆಗುತ್ತೆ. ಸೊ ಈಗ ನಮಗೆ ಬೇಕಾಗಿರೋದು EWS, LIGನ, MIGನ, HIGನ ಅಂತ. ಈಗ ನಾವು ಸುಮ್ಮನೆ EWS ಅಂತ ಸೆಲೆಕ್ಟ್ ಮಾಡಿರ್ತೀನಿ. ಓಕೆ, ಒಂದು ಕ್ಯಾಟಗರಿ ಸೆಲೆಕ್ಟ್ ಆಗಿದೆ. ಇಲ್ಲಿ ನೋಡಿ, ಅರ್ಜಿದಾರರು ಬ್ಯಾಂಕ್ ಡೀಟೇಲ್ಸ್ ನ ಡಬಲ್ ಚೆಕ್ ಮಾಡಿ ಅರ್ಜಿ ಹಾಕೊಡ್ತೀವಿ. ತುಂಬಾ ಸಲ ಹೇಳಿದೀನಿ, ಬನ್ನಿ, ಅಪ್ಲಿಕೆಂಟ್ ಗ್ರೂಪ್ ಇರುತ್ತೆ. ಅರ್ಜಿ ಹಾಕಿದ್ರೆ ಸೂರ್ಯನಗರ ಫೇಸ್ 4 ಸ್ಟೇಟಸ್ ಕೇಳ್ತಾ ಇರ್ತೀರಾ. ಸೂರ್ಯನಗರ ಫೇಸ್ 4 ಇದೇ ತರ ಗ್ರೂಪ್ ಇದೆ, ಅವ್ರದ್ದು ರೆಡಿಮೇಡ್ ಇದೆ, ಬನ್ನಿ ಎಲ್ಲ ಮಾಡ್ಕೊಡೋಣ. ಸೊ ಇದು ಸಿಂಪಲ್ ಆಯ್ತಾ. ಎರಡನೇದು ಅಪ್ಲಿಕೆಂಟ್ ಡೀಟೇಲ್ಸ್ ನೋಡಿ, ಏನಿಲ್ಲ, ಅರ್ಜಿದಾರ ಹೆಸರು simple, father, husband, wife simple, male, female, transgender simple, date of birth simple, PAN card ನಿಮ್ದೇನೆ, ಆಧಾರ್ ಕಾರ್ಡ್ ನಿಮ್ದೇನೆ, ನಿಮ್ದೇನು ಇನ್ಕಮ್ ಇದೆ ಅದು. ನೀವೇನಾದ್ರೂ EWS apply ಮಾಡ್ತಾ ಇದ್ರೆ ನಿಮ್ದು 1.5 ಲಕ್ಷ, ನೀವು ಬೆಂಗಳೂರಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ, 1.5 ಲಕ್ಷ ಇದ್ರೆ 1.5 ಲಕ್ಷ, ಎಷ್ಟು ಕಾರ್ಡಲ್ಲಿ ಅದೇ ಹಾಕಿ. ನೀವು IT people ಆಗಿ ನೀವು ಒಂದು 25 ಲಕ್ಷ ದುಡಿತಾ ಇದ್ರೆ 25 ಲಕ್ಷ ಹಾಕಿ. ನೀವು ಯಾವ ಸೈಟ್ ಬೇಕಾದ್ರೂ ಅಪ್ಲೈ ಮಾಡಿ, ಪ್ರೂಫ್ ಏನು ಕೇಳಲ್ಲ. Put the realistic number. ಎಷ್ಟು ದಿನ ನಾರ್ಮಲಿ ಎಲ್ಲ ಕರ್ನಾಟಕದವ್ರು ಹಾಕಿರೋದ್ರಿಂದ ಬೈ ಬರ್ತ್ ಹಾಕ್ತೀರಾ. ಬೇರೆ ಸ್ಟೇಟ್ ಇಂದ ನಮ್ಮ ಕರ್ನಾಟಕಕ್ಕೆ ಬಂದು ನೀವೇನಾದ್ರೂ ಒಂದು 15 ವರ್ಷ 10 ವರ್ಷ ಇದ್ದರೆ ನಿಮ್ದು ಎಷ್ಟಿದೆ ಅಷ್ಟೇ ಹಾಕಿ, ಏನ್ ತಲೆ ಕೆಡಿಸೋಣ ಸರ್. ಸೊ ಧರ್ಮ ಹಿಂದೂ, ಕ್ರಿಶ್ಚಿಯನ್, ಮುಸ್ಲಿಮ್ಸ್ ಸಿಂಪಲ್ ಹಾಕಿ. Let's put one example. ಪ್ರವರ್ಗದಲ್ಲಿ SC, ST, senior citizen ನೋಡಿ, SCಗೆ SC certificate, STಗೆ ST certificate, senior ಸಿಟಿಸನ್ಗೆ senior, state ಗೌರ್ಮೆಂಟ್ಗೆ ID card, central ಗೌರ್ಮೆಂಟ್ಗೆ ID card, physical handicapped ಇದೆ ಗೌರ್ಮೆಂಟ್ ಕೊಟ್ಟರೆ ID card ನೀವು ಕೊಡಬೇಕಾಗುತ್ತೆ. ಡಿಫೆನ್ಸ್ಗೆ ನೀವೇನು ಎಕ್ಸ್ ಸರ್ವಿಸ್ ಮ್ಯಾನು ಡಿಫೆನ್ಸ್ ಅಲ್ಲಿ ಇದೆ ಅದನ್ನು ಕೊಡಬೇಕು. ನೀವು ಇದಕ್ಕೆ ಯಾವುದು ಸಂಬಂಧಪಟ್ಟಿಲ್ಲ ಅಂದ್ರೆ ಅದರ ಹಾಕಿ. 3A, 2B, GB ಎಲ್ಲ ಬರೋದೇ ಇಲ್ಲ ಇಲ್ಲಿ, ಇಷ್ಟೇ ಇಷ್ಟು ಬರುತ್ತೆ. ಇದು ಯಾವುದು ನಿಮ್ದಿಲ್ಲ ಅಂತಂದ್ರೆ you will fall under others. Okay, but ನಾವಿಲ್ಲಿ ಸುಮ್ಮನೆ ಯಾವುದೋ ಒಂದು ಸೆಲೆಕ್ಟ್ ಮಾಡೋಣ, ಏನೋ ಡಿಫೆನ್ಸ್ ಅಂತ ಸೆಲೆಕ್ಟ್ ಮಾಡೋಣ. Okay, so next RD number ನೋಡಿ, ಡಿಫೆನ್ಸ್ ಅಂತ ಕೊಟ್ಟ ತಕ್ಷಣ ನಿಮ್ಗೊಂದು RD number ಇರುತ್ತೆ. ಓಕೆ, ಅದ್ರ ಮೇಲೆ ಗಮನ ಇರಲಿ ಅಂತ ಅದಕ್ಕೆ ಸಂಬಂಧಪಟ್ಟಿದ್ದ ನಂಬರ್ನ ಗೌರ್ಮೆಂಟ್ ಅವ್ರು ಕೊಟ್ಟಿರ್ತಾರೆ, ಅದ್ರ ಇರುತ್ತೆ. ಇವನ್ SC ಅಂತ ಕೊಟ್ಟರು ಓಕೆ, ಆ SC certificate ಒಂದು RD number ಇರುತ್ತೆ. ಇವನ್ ಸೀನಿಯರ್ ಸಿಟಿಸನ್ ಕೊಟ್ಟರು ಸೀನಿಯರ್ ಸಿಟಿಸನ್ ಒಂದು RD number ಇರುತ್ತೆ. ಗೌರ್ಮೆಂಟ್ I think ಏನೋ ನಂಬರ್ ಅಂತ ಹೇಳ್ತಾರೆ, ಅದನ್ನ ನೀವು ಇಲ್ಲಿ ಮೆನ್ಷನ್ ಮಾಡಬೇಕು. Okay, that is a valid, ಅದೇ ಕ್ರಾಸ್ ಚೆಕ್ ಮಾಡೋದು ಅವರು. ಆಮೇಲೆ ಇದು ಅಡ್ರೆಸ್, ಲೇಔಟು, ತಾಲೂಕು, ಡಿಸ್ಟಿಕ್ಕು, ಅಂಚೆ, ಮೊಬೈಲ್ ನಂಬರು, Email ID, ಇವೆಲ್ಲ ಬೇಸಿಕ್ ಡೀಟೇಲ್ಸ್. ನೋಡಿ, ಒಂದು ಫಾರ್ ಎಕ್ಸಾಂಪಲ್ ನಿಮ್ದು ಯಾವುದೋ ದಾವಣಗೆರೆ ಅನ್ಕೊಳ್ಳೋಣ, ನಿಮ್ದು ಆಧಾರ್ ಕಾರ್ಡ್ ಎಲ್ಲ ಇನ್ನು ದಾವಣಗೆರೆ ಇಟ್ಕೊಂಡಿದ್ದೀರಾ, ನೀವು ಬೆಂಗಳೂರಲ್ಲಿ ಆಲ್ಮೋಸ್ಟ್ ಇಲ್ಲಿ ಯಾವುದೋ ಒಂದು ಮನೆಯಲ್ಲಿದ್ದೀರಾ. ಓಕೆ, ನಿಮಗೆ ಕಮ್ಯುನಿಕೇಶನ್ ಅಡ್ರೆಸ್ ಬೆಂಗಳೂರದೇ ಬೇಕು ಅಂದ್ರೆ ಬೆಂಗಳೂರದೇ ಹಾಕಿ. ಇಲ್ಲ ನಾನು ಆಧಾರ್ ಕಾರ್ಡ್ ಮ್ಯಾಚ್ ಮಾಡ್ತೀನಿ ಸರ್, ನಮ್ಮ ಫ್ಯಾಮಿಲಿ ಎಲ್ಲ ಎಲ್ಲಿರುತ್ತೆ, ಲೆಟರ್ ಏನಾದರೂ ಫ್ಯೂಚರ್ ಹೋದ್ರೆ ಅಂತಂದ್ರೆ ಅದನ್ನ ಹಾಕಿ. ಕನ್ಫ್ಯೂಷನ್ ಮಾತ್ರ ಮಾಡ್ಕೋಬೇಡಿ. So next bank details, simple. Bank details ಏನು ಅಂತಂದ್ರೆ ಬ್ಯಾಂಕ್ ಮತ್ತೆ ಡಾಕ್ಯುಮೆಂಟ್ಸ್ ಇಲ್ಲಿ ಬ್ಯಾಂಕ್ ಡೀಟೇಲ್ಸ್ ನಿಮ್ದೇನೆ, ಬ್ಯಾಂಕ್ ಹೆಸರು, ಬ್ಯಾಂಕ್ ಶಾಖೆ, IFSC code, account number. ನಾಳೆ ನಿಮಗೆ ಸಕ್ಸಸ್ ಆಗಿಲ್ಲ ಅಂದ್ರೆ ರೀಫಂಡು ಇದೇ ಅಕೌಂಟ್ಗೆ ಆಗುತ್ತೆ. ಓಕೆ, ಅದಕ್ಕೋಸ್ಕರ ಬ್ಯಾಂಕ್ ಡೀಟೇಲ್ಸ್ ಕೊಡಲೇಬೇಕು. ಅದಕ್ಕೆ ಸಂಬಂಧಪಟ್ಟಂಗೆ ಒಂದು ಪ್ರೂಫ್ ಕೊಡಬೇಕು. I'll tell you. So ಏನೇನು ಡಾಕ್ಯುಮೆಂಟ್ ಕೊಡಬೇಕು ನೋಡಿ. ಅರ್ಜಿದಾರರ ಭಾವಚಿತ್ರ ಬೈ ಡಿಫಾಲ್ಟ್ ಹಾಕಲೇಬೇಕು. ಓಕೆ, ನೆಕ್ಸ್ಟ್ ಅಫಿಡೇಟ್ ಲಾಸ್ಟಿಗೆ ಮಾತಾಡೋಣ. ನೆಕ್ಸ್ಟ್ ರಿಸರ್ವೇಷನ್ ಕ್ಯಾಟಗರಿ ಹಾಕ್ಲೇಬೇಕು. ನಾವೇನ್ ಸೆಲೆಕ್ಟ್ ಮಾಡಿದ್ವಿ ರಿಸರ್ವೇಷನ್ ಅಲ್ಲಿ? ಡಿಫೆನ್ಸ್ ಅಂತ ಸೆಲೆಕ್ಟ್ ಮಾಡಿದ್ದೆ, ಡಿಫೆನ್ಸ್ ಹಾಕ್ಲೇಬೇಕು. ಆಮೇಲೆ ನಾನು EW select ಮಾಡಿದ್ದೆ, ಇನ್ಕಮ್ ಸರ್ಟಿಫಿಕೇಟ್ ಅಂತ ಹಾಕ್ಲೇಬೇಕು. ಇಲ್ಲಿ ಇನ್ಕಮ್ ಸರ್ಟಿಫಿಕೇಟ್ ಹಾಕ್ಬೇಕು. ಬ್ಯಾಂಕ್ ಪಾಸ್ಬುಕ್ ಫ್ರಂಟ್ ಪೇಜ್ ಹಾಕ್ಬೇಕು, ಯಾರ್ದು? ನಿಮ್ಮದು. ಯಾಕಂದ್ರೆ ಇಲ್ಲಿ ಹಾಕಿರೋ ಡೀಟೇಲ್ಸ್ ಏನಾದರೂ ತಪ್ಪಾಗಿದ್ರೆ ಅವರು ರೀಫಂಡ್ ಮಾಡ್ಬೇಕಾದ್ರೆ ಸ್ವಲ್ಪ ಕ್ರಾಸ್ ಚೆಕ್ ಮಾಡಿ ನೀಟಾಗಿ ರೀಫಂಡ್ ಮಾಡ್ತಾರೆ, ಏನು ಡಿಲೇ ಆಗಲ್ಲ. ಆಮೇಲೆ ನೀವು ಅವ್ರಿಗೆ ಬೈಯೋದು, ನೀವು ಅಲ್ಲಿ ಹೋಗೋದು, ಅರ್ಜಿ ಕೊಡೋದು ಇವೆಲ್ಲ ಆಗ್ಬಾರ್ದು ಅಂತೇಳಿ. ಸೊ ಪಾಸ್ಬುಕ್ ಯಾರ ಹತ್ರ ಇರಲ್ಲ, ನಿಮ್ಮ ಹತ್ರ ಏನಾದರೂ ಬ್ಯಾಂಕ್ ಚೆಕ್ ಬುಕ್ ಇದ್ರೆ ಚೆಕ್ ಬುಕ್ ಹಾಕಿ. ಇಲ್ಲ ನಿಮ್ಮ ಅಕೌಂಟ್ ಸ್ಟೇಟ್ಮೆಂಟ್ ನ ಡೌನ್ಲೋಡ್ ಮಾಡಿದ್ರೆ ಫಸ್ಟ್ ಪೇಜಲ್ಲೇ ಯಾವಾಗಲೂ ಈ ಮಾಹಿತಿಗಳು ಬರುತ್ತೆ, ಅದನ್ನು ಕೂಡ ಒಂದು PDF ಮಾಡಿ ಹಾಕಿ. ಇಲ್ಲಾಂದ್ರೆ ನಿಮ್ದು ಮೊಬೈಲ್ ಆ್ಯಪಲ್ಲೇ ನಿಮ್ದು ಹೆಸರು, ಬ್ಯಾಂಕ್ ಹೆಸರು, IFSC code, account number ಕಾಣ್ತಾ ಇದೆ ಅಂದ್ರೆ ಅದನ್ನು ಕೂಡ ಒಂದು ಸ್ಕ್ರೀನ್ ಶಾಟ್ ತೆಗೆದ್ಬಿಟ್ಟು ಹಾಕಿ. ಬಟ್ ಏನೋ ಒಂದು ನಿಮ್ ಬ್ಯಾಂಕ್ ಕೊಟ್ಟಿರೋ ನಂಬರ್ಗೆ ಮ್ಯಾಚ್ ಆಗುವಂತ ಡೀಟೇಲ್ಸ್ ಒಂದು ಡೀಟೇಲ್ಸ್ ಎಲ್ಲ ಹಾಕಿ, ಈಸಿ ಆಗುತ್ತೆ. ಸೊ ಈಗ ಅಫಿಡೇಟ್ ಒಂದು ಹೋಗ್ಬಿಡ್ತೀನಿ, ಇಲ್ಲೇ ಇದೆ ಅಫಿಡೇಟ್, ಏನ್ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಇಲ್ಲೇ ಬಂದ್ಬಿಡುತ್ತೆ ನೋಡಿ. ಅಫಿಡೇಟ್ ಏನ್ ಹೇಳುತ್ತೆ ಅಂತಂದ್ರೆ ಡೌನ್ಲೋಡ್ ಮಾಡ್ಕೊಳ್ಳಿ. ಓಕೆ, ಇನ್ನು ಅಫಿಡೇಟ್ ಅನ್ನ ಅವರು ನೋಟ್ರಿ ಮಾಡಿಸಿ ಒಂದು 100 ರೂಪಾಯಿ ಸ್ಟಾಂಪ್ ಪೇಪರ್ ಎಲ್ಲ ಹಾಕಿ ನೀಟಾಗಿ ಹಾಕಿ ಅಂತ ಹೇಳ್ತಾರೆ. ಅಫಿಡೇಟ್ ಅನ್ನ ಕೊಡ್ಲೇಬೇಕು ಇವತ್ತೆಲ್ಲ ನಾಳೆ ಅಲಾಟ್ಮೆಂಟ್ ಆದ್ರೆ. But if you are busy ಇದ್ರೆ ನೀವು ಇದನ್ನ ಮ್ಯಾನ್ಯುಯಲಿ ಅಟೆಸ್ಟೆಡ್ ಮಾಡಿ ಅರ್ಜಿಯನ್ನ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ನಾಳೆ ಸಕ್ಸಸ್ಫುಲ್ ಆಯ್ತಂದ್ರೆ affidavit is a mandatory. Without affidavit ನಿಮ್ಗೆ ಅವ್ರ ಸೈಟೇ ಕೊಡೋದಿಲ್ಲ. ಓಕೆ, ಅಫಿಡೇಟ್ ಏನು ಹೇಳುತ್ತೆ ಅಂತಂದ್ರೆ ಹೆಸರು, ಅಡ್ರೆಸ್ಸು, ಯಾವ್ದು ಅಪ್ಲೈ ಮಾಡಿದಿರಾ. ಫಾರ್ ಎಕ್ಸಾಂಪಲ್ ಈಗ ಅಡ್ವರ್ಟೈಸ್ಮೆಂಟ್ ಆಗಲೇ ನಾನು ಪ್ರೀವಿಯಸ್ ಇದರಲ್ಲಿ ಓದಿದ್ದೀನಿ. ಓಕೆ, ಸೊ ಯಾವ್ದು ಹಾಕಿದ್ದೀರಾ, ಅಡ್ವರ್ಟೈಸ್ಮೆಂಟ್ ಇವನ್ ನೋಟಿಫಿಕೇಶನ್ ಅಲ್ಲೂ ಇದೆ. Okay, if you go here, ತುಂಬಾ ಜನ ಇದನ್ನು ಕೇಳ್ತೀರಾ. ಸೊ ಇಲ್ಲೇ ಇದೆ ನೋಡಿ ಅಡ್ವರ್ಟೈಸ್ಮೆಂಟ್ ನಂಬರ್, ಕರ್ನಾಟಕ ಗೃಹ ಮಂಡಳಿ / ಕ ಕರ್ನಾಟಕ ಹಂಚಿಕೆ ಪ್ರಕಟಣೆ ಪ್ರಸಾರ 25-26 ಇದನ್ನಾದರೂ ಹಾಕಿ. ಇಲ್ಲಾಂದ್ರೆ ಇದರಲ್ಲಿ ಫಸ್ಟ್ ಪೇಜಿಗೆ ಬಂದ್ರೆ ನೋಟಿಫಿಕೇಶನ್ ನಂಬರ್ ಇಲ್ಲಿದೆ ನೋಡಿ, ಸೆಕ್ಷನ್ ಅಲಾಟ್ಮೆಂಟ್ ನೋಟಿಫಿಕೇಶನ್, ಇದನ್ನಾದ್ರೂ ಹಾಕಿ. ಓಕೆ, ಎರಡೂ ಒಂದೇನೆ, ಯಾವ್ದಾದ್ರು ಹಾಕಿ. ಕನ್ನಡದಲ್ಲಿ ಬಂದ್ರೆ ಕನ್ನಡದಲ್ಲಿ ಬರ್ರಿ, ಇಂಗ್ಲೀಷಲ್ಲಿ ಬಂದ್ರೆ ಇಂಗ್ಲೀಷಲ್ಲಿ ಬರ್ರಿ. Okay, so we are page number 3 ಅಲ್ಲಿ ಇದ್ವಲ್ಲ, ಅಫಿಡೇಟ್ ಡೌನ್ಲೋಡ್ ಮಾಡಿದ್ದೀನಿ, ಅದನ್ನ ಹಾಕ್ತೀರಾ, ಡಿಸ್ಟಿಕ್ಕು ಎಲ್ಲ ಹಾಕ್ತೀರಾ. I affirm that my family residency above address ಹಾಕ್ತೀರಾ. ನೀವೇನಾದ್ರೂ ರೆಂಟ್ ಕೊಡ್ತಾ ಇದ್ರೆ ರೆಂಟ್ ಹಾಕಿ. ಸೊ ಇಲ್ಲಿ ಏನು ಹೇಳುತ್ತೆ ಅಂದ್ರೆ, I affirm that neither I or nor my wife and husband, my minor children own a possession site. See, ಇವು ಮೇನ್ ರೂಲ್ ಏನಂದ್ರೆ ನೀವು ಪ್ರೀವಿಯಸ್ಲಿ ಯಾವುದು ಅಲಾಟ್ಮೆಂಟ್ ತೊಗೊಂಡಿರಬಾರ್ದು. ಫಾರ್ ಎಕ್ಸಾಂಪಲ್, 3 ತಿಂಗಳ ಹಿಂದೆ ಬೈಲಾಳಲ್ಲಿ ತೊಗೊಳೋದು, 1 ವರ್ಷದ ಹಿಂದೆ ಎಲ್ಲ ಮೈಸೂರಲ್ಲಿ ಆಗಿರೋದು, 2 ವರ್ಷದ ಹಿಂದೆ ನೆಲಮಂಗಲ ಆಗಿದ್ರು, ಇದಕ್ಕೆ ಅಪ್ಲೈ ಮಾಡಿದ್ರೆ ಕೊಡಲ್ಲ. ಓಕೆ, ಸೊ ನೀವು Don't be smart, ನಿಮ್ಮ ವೈಫರ್ ಹೆಸರಲ್ಲಿ ಹಾಕ್ತೀನಿ ಆ ಥರ ಎಲ್ಲ ಮಾಡಕ್ ಹೋಗ್ಬೇಡಿ, because ತುಂಬಾ ಜನಕ್ಕೆ ಅವಶ್ಯಕತೆ ಇದೆ, ಅವ್ರು ಹಾಕ್ಲಿ. Okay, numbers are very limited ಇರೋದ್ರಿಂದ. ಸೊ ಆಲ್ರೆಡಿ ಅಲಾಟ್ಮೆಂಟ್ ಆಗಿದ್ರೆ I would recommend you stay out of this application ಇಂದ ಹಿಂದೆ ಇರಿ. ತುಂಬಾ ಜನಕ್ಕೆ ಅರ್ಜಿ ಹಾಕಿದವ್ರಿಗೆ ಸಿಗದೆ ಇರೋದು ಎಲ್ಲ ಇದೆ, ತುಂಬಾ ರಿಕ್ವೈರ್ಮೆಂಟ್ ಇದೆ. That's my request. And ಈಗ ನಮ್ಮ ತಂದೆ ಮನೆ ಇದೆ ಸರ್, ನನಗೇನಿಲ್ಲ, ನಾನು ಹೊಸ ಫ್ಯಾಮಿಲಿ ಸ್ಟಾರ್ಟ್ ಮಾಡಬೇಕು, ಮದುವೆ ಆಗಿಲ್ಲ, ಬ್ಯಾಚುಲರ್, ಅವರೆಲ್ಲ ಕೂಡ ಅರ್ಜಿ ಹಾಕ್ಬೋದು, ಏನು ತೊಂದರೆ ಇಲ್ಲ. ಬಟ್ ಸಿಂಪಲ್, ನಿಮ್ಮ ಯಾವುದೇ ಫ್ಯಾಮಿಲಿ ಸರ್, ಊರಲ್ಲಿ ಮನೆ ಇದೆ, ಬೆಂಗಳೂರಲ್ಲಿ ನೋ, ಊರಲ್ಲಿ ಮನೆ ಇದೆ ಅಂದ್ಕೊಳ್ಳಿ, ಏನು ತಲೆಗೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅದೆಲ್ಲ ನಿಮ್ಮ ಫ್ಯಾಮಿಲಿ ಮನೆ ಇರುತ್ತೆ, ನೀವು ಅದನ್ನ ಅಪ್ಲೈ ಇಲ್ಲೂ ಕೂಡ ಅಪ್ಲೈ ಮಾಡ್ಬೋದು. ಅದೊಂದು ತುಂಬಾ ಕ್ವಶನ್ಸ್ ಕೇಳ್ತಾ ಇರ್ತೀರಾ, ಅವರು ಕೂಡ ಅಪ್ಲೈ ಮಾಡ್ಬೋದು. ಆಮೇಲೆ ತುಂಬಾ ಜನ ಫ್ಲಾಟ್ ಎಲ್ಲ ತಗೊಂಡಿದೀವಿ ಸರ್, ನಾನು ನಮ್ಮ ಬ್ರದರ್ ಜಾಯಿಂಟ್ ಅಲ್ಲಿ, ಇಲ್ಲ ನಮ್ಮ ತಂದೆ ನಾನು ಜಾಯಿಂಟ್ ಅಲ್ಲಿ, ಏನ್ ತೊಂದರೆ ಇಲ್ಲ, ಅವರು ಕೂಡ ಅಪ್ಲೈ ಮಾಡ್ಬೋದು. ಕೆಲವೊಂದು ಏನಾದರೂ ಪಾಯಿಂಟ್ ನಿಮಗೆ ಇಲ್ಲ ಸೀರಿಯಸ್ ಇದೆ ಅಂತಂದ್ರೆ I would recommend you KHB customer care number ಇದೆ, ಅವ್ರು ಕಾಲ್ ಮಾಡಿ ಕೇಳ್ಕೊಳ್ಳಿ. ಬಟ್ ಆನ್ this basics ನೀವೆಲ್ಲ ಅಪ್ಲೈ ಮಾಡ್ಬೋದು. ಈ ಒಂದು ನೀವು ತಮಿಳ್ನಾಡಾಗಿರ್ಲಿ, ಕೇರಳ ಆಗಿರ್ಲಿ, ಆಂಧ್ರದವ್ರಾಗಿರ್ಲಿ, ನಾರ್ತ್ ಇಂಡಿಯಾದವರಾಗಿರ್ಲಿ, 15 ವರ್ಷದಿಂದ 10-15 ವರ್ಷದಿಂದ ಇಲ್ಲೇ ಇದ್ದೀರಾ, ನಿಮ್ದು ಯಾವುದೇ ಸೈಟ್ ಇಲ್ಲ, ನಿಮ್ದು ಆಧಾರ್ ಕಾರ್ಡ್ ಎಲ್ಲ ಇಲ್ಲೇ ಇದೆ ಅಂತಂದ್ರು you are also eligible for apply ಮಾಡಲಿಕ್ಕೆ, ನೀವು ಕೂಡ ಎಲಿಜಿಬಲ್ ಇದ್ದೇ ಇರ್ತೀರಾ. ಸೊ ಕನ್ನಡ ಬರುತ್ತೆ ಅಂತೇಳಿ ಕನ್ನಡದಲ್ಲಿ ಹೇಳ್ತಾ ಇದ್ದೀನಿ. ಸೊ ಹಾಗಾಗಿ so that is a basic one. ಅದು ಬಿಟ್ಟರೆ ಇನ್ನೆಲ್ಲ ಸಿಂಪಲ್ ಆಗಿದೆ. ಇದ್ರ ಮೇಲೆ ಈ ಅಫಿಡೇಟ್ ಅಲ್ಲಿ ಏನಾದರೂ ಡೌಟ್ ಇದ್ರೆ ಕಸ್ಟಮರ್ ಕೇರಿಗೆ ಫೋನ್ ಮಾಡಿ ಮಾತಾಡಿ. ನಿಮ್ಗೆ ಏನಾದರೂ ಅಲಾಟ್ಮೆಂಟ್ ಏನಾದರೂ ಹೋದ ವರ್ಷ, 2 ವರ್ಷದ ಹಿಂದೆ, 5 ವರ್ಷದ ಹಿಂದೆ, ಈಗ ಸಾರಿ 10 ವರ್ಷದಿಂದ ಏನೋ ನಿಮ್ಮ ತಂದೆಯವ್ರಿಗಾಗಿದೆ, ನೀವು ಬೆಂಗಳೂರಲ್ಲಿ ಇದ್ರೆ, ನೀವು ಈಗ ನೋಡ್ತಾ ಇದ್ರೆ ಅದೇನು ತೊಂದರೆ ಇಲ್ಲ. Okay, because you become another family, ಮದುವೆ ಆಗಿದ್ದೀರಾ, ಮಕ್ಕಳಿದ್ದಾರೆ, ಅದೆಲ್ಲ ನಡೆಯುತ್ತೆ. ಬಟ್ ರೀಸೆಂಟಾಗಿ ಏನಾದರೂ ನಿಮ್ಮ ತಂದೆಯವ್ರಿಗಾಗಿದೆ, ನೀವು ಇನ್ನೂ ಜೊತೆಲಿದ್ದೀರಾ, ಅಥವಾ ನಿಮಗಾಗಿದೆ, ನಿಮ್ಮ ಹಸ್ಬೆಂಡಿಗಾಗಿದೆ, ವೈಫಿಗಾಗಿದೆ, ಈ ಥರ ಇದ್ರೆ I think you should stay away from this allotment ಅಂತ ನನ್ನ ರಿಕ್ವೆಸ್ಟ್. ಅದ್ರ ಮೇಲೆ ಏನೇ ಡೌಟ್ ಇದ್ರೆ ಡಿಪಾರ್ಟ್ಮೆಂಟ್ ಹತ್ರ ಮಾತಾಡಿ. ಸಿಂಪಲ್ ಇದೆ, ಸೆಲ್ಫ್ ಅಟೆಸ್ಟೆಡ್ ಮಾಡಿ ಆದರೂ ಹಾಕಿ, ಇಲ್ಲ ಒಂದು 100 ರೂಪಾಯಿಂದು KHB, ಸಾರಿ 100 ರೂಪಾಯಿಂದು ಏನಂತ ಹೇಳ್ತಾರೆ, ಸ್ಟ್ಯಾಂಪ್ ಪೇಪರ್ನ ತಗೊಂಡು ಫ್ರಮ್ your name to KHBಗೆ ಹೆಸರಲ್ಲಿ ತಗೊಂಡು ಈ ಕಂಟೆಂಟನ್ನು ಅದರ ಮೇಲೆ ಪ್ರಿಂಟ್ ಮಾಡಿಸಿ, ಮ್ಯಾನ್ಯುಯಲ್ ಆದರೂ ಬರೀದ್ರಿ, ಇಲ್ಲ ಟೈಪಿಂಗ್ ಅಲ್ಲಾದ್ರೂ ಬರ್ಸಿ, ಲಾಯರ್ ಹತ್ರ ನೋಟ್ರಿ ಮಾಡಿಸಿ ಕೂಡ ಈಗಲೇ ಹಾಕಿದ್ರೆ that is the best thing. Okay, this is affidavit. So affidavit ಆದಮೇಲೆ ಇನ್ನೇನಿದೆ? ಓಕೆ, ಸಿಂಪಲ್ ಎಲ್ಲ ಹೇಳಿದೆ. ಈಗ ನೋಡಿ, ನಾನು ಇಷ್ಟೆಲ್ಲ ಬಂದಿದೆಯಲ್ಲ, ಈಗ ನಾನು ವಾಪಸ್ ಫಸ್ಟ್ ಪೇಜಿಗೆ ಹೋಗಿ, okay, I will take out EWS, I will apply for HIG 2. Okay, I will also take out in second ಇದರಲ್ಲಿ ಏನು ಸೀನಿಯರ್ ಸಿಟಿಸನ್ ಅದರ್ಸ್ ಹಾಕ್ತೀನಿ. ಓಕೆ, ಅದರ್ಸ್ ಹಾಕಿದ ತಕ್ಷಣ ನಾನು ಏನು ಅಡಿಷನಲ್ ಕೊಡೋ ಅವಶ್ಯಕತೆ ಇಲ್ಲ. Let me show that bank details. ನೋಡಿ, ಎಲ್ಲ ಹಾಕಿದ ತಕ್ಷಣ ಎಲ್ಲ ಹೋಗ್ಬಿಡ್ತು. ಬಟ್ ಬೇಸಿಕ್ ಆಗಿ ಒಂದು ಫೋಟೋ, ಒಂದು ಅಫಿಡೇಟು, ಒಂದು bank passbook, picture, whatever passbook or a cheque or a details, ನಿಮ್ಮ ಅಕೌಂಟ್ ನಂಬರ್ ಮ್ಯಾಚ್ ಆಗೋದು ಮೂರಂತೂ ಹಾಕಲೇಬೇಕು. ಕೆಟಗರಿಯಲ್ಲಿ ನಿಮ್ದು ಕೆಟಗರಿ ಇದ್ರೆ ಅದೊಂದು ಅಡಿಷನಲ್ ಡಾಕ್ಯುಮೆಂಟ್, ಇನ್ಕಮ್ ಸರ್ಟಿಫಿಕೇಟ್ ಇದ್ರೆ ಅದೊಂದು ಅಡಿಷನಲ್ ಡಾಕ್ಯುಮೆಂಟ್. ಟೋಟಲ್ ಮ್ಯಾಕ್ಸಿಮಮ್ 5 document ಬೇಕಾಗುತ್ತೆ, ಇಲ್ಲ ಮಿನಿಮಮ್ 3 ಬೇಕಾಗುತ್ತೆ ಗಮನದಲ್ಲಿ.
Nominee details. See, nominee details ಅಂದರೆ ಏನು ಅಂದರೆ, ಇನ್ ಕೇಸ್ ಅರ್ಜಿ ಹಾಕಿದವ್ರಿಗೆ ಏನಾದರೂ ಆದರೆ ರೀಫಂಡ್ ಮಾಡಬೇಕಾದ್ರೆ ನಾಮಿನಿ ಒಂದು ಬ್ಯಾಕಪ್ ಇಟ್ಕೊಂಡಿದ್ದಾರೆ. ತುಂಬ ಜನ ಹಿಂದೆ ಅರ್ಜಿ ಹಾಕಿದವರು ಸಿಗ್ಲೇ ಏನೋ ಆಗಿ ಪಾಪ ಅವ್ರ ಮಕ್ಕಳೆಲ್ಲ ತುಂಬ ಕಷ್ಟಪಟ್ಟು ಅವ್ರ ಫ್ಯಾಮಿಲಿಯವರು ರೀಫಂಡ್ ತಗೊಳ್ಳಿಕ್ಕೆ ಕಷ್ಟಪಟ್ಟದಕ್ಕೆ ಇಲ್ಲೊಂದು ಹಾಕ್ಬಿಡಿ. ಸೊ ನಾಮಿನಿ ಡೀಟೇಲ್ಸ್ ಅಲ್ಲಿ ಫಾರ್ ಎಕ್ಸಾಂಪಲ್ ಟಿಪಿಕಲಿ ತಂದೆ ತಾಯಿ ಹೆಸರು ಹಾಕ್ತೀರಾ, ಗಂಡ ಹೆಂಡತಿ ಹೆಸರು ಹಾಕ್ತೀರಾ, ಅವ್ರದ್ದು ಅಕೌಂಟ್ ನಂಬರ್ ಇದ್ರೆ ಅವ್ರದೇ ಅಕೌಂಟ್ ನಂಬರ್ ಹಾಕಿ, ಅವ್ರ ಅಕೌಂಟ್ ನಂಬರ್ ಇಲ್ಲ ಅಂದ್ರೆ ಅವ್ರ ಡೀಟೇಲ್ ಮೆನ್ಷನ್ ಮಾಡಿ ನಿಮ್ಮ ಅಕೌಂಟ್ ಆದ್ರೂ ಹಾಕಿ, but details hockey. Final is register and pay, non refundable, refundable allotment ಆದರೆ. ಸೊ ಇಷ್ಟೆಲ್ಲ ಬಂದಮೇಲೆ ರಿಜಿಸ್ಟರ್ ಅಂಡ್ ಪೇ ಕ್ಲಿಕ್ ಮಾಡಿದ್ರೆ it will go to further. ನೋಡಿ, ರಿಜಿಸ್ಟರ್ ಅಂಡ್ ಪೇ ಆದಮೇಲೆ ನಿಮಗೆ ಕ್ರೆಡಿಟ್ ಕಾರ್ಡ್ ಆಪ್ಷನ್ ಇದೆ, ಡೆಬಿಟ್ ಕಾರ್ಡ್ ಆಪ್ಷನ್ ಇದೆ, ನೆಟ್ ಬ್ಯಾಂಕಿಂಗ್ ಆಪ್ಷನ್ ಇದೆ, UPI ದೊಡ್ಡ ಅಮೌಂಟ್ ಎಲ್ಲ ಮಾಡೋಕ್ಕಾಗಲ್ಲ. ಸೊ ಬಟ್ ಅದೇ RTGS ಅನ್ನ NEFT ಅನ್ನ ಅದು ಇನ್ವಾಯ್ಸ್ ಅನ್ನ ರೇಸ್ ಮಾಡಿ, ಆ ಇನ್ವಾಯ್ಸ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಅಕೌಂಟ್ ನಂಬರ್ ಇರುತ್ತೆ, ಕನ್ಫ್ಯೂಸ್ ಆಗಿ ಹೋಗ್ಬಿಡಿ. ಅದನ್ನ ಬೇಕಂದ್ರೆ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಪೇಮೆಂಟ್ ಅನ್ನ ಮಾಡಿಸಿ ಸೀಲು ಸಿಗ್ನೇಚರ್ ಹಾಕಿ ಇಟ್ಕೋಬಹುದು, ಏನು ತೊಂದರೆ ಇಲ್ಲ. ಓಕೆ, 5 ಆಪ್ಷನ್ ಇದೆ: credit card, debit card, net banking, RTGS, NEFT ಕೂಡ ಮಾಡ್ಬೋದು. Simple. So that's all. Entire process ತುಂಬಾ ಲೆಂತಿ ಆಯಿತು, because very important, ಎಲ್ಲ ತಿಳ್ಕೊಳ್ಳೇಬೇಕು ಇದನ್ನ. ಓಕೆ, ಈ ತರ ಅರ್ಜಿ ಹಾಕಿದ್ರೆ ನಿಮಗೆ ಅರ್ಜಿ ಆಗುತ್ತೆ. ಅದಾದ್ಮೇಲೆ ನಿಮ್ಮ ಅರ್ಜಿನ ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಳ್ಳಿ, ವೆಯ್ಟ್ ಮಾಡಿ. ನಮ್ಮ ಚಾನಲಲ್ಲೇ ಎಲ್ಲ ಡೀಟೇಲ್ಸ್ ಬರ್ತಾ ಇರುತ್ತೆ, ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನೀವೇ ಸ್ವಂತ ಅರ್ಜಿ ಹಾಕಿದ್ರು ಬನ್ನಿ, ಅಪ್ಲಿಕೆಂಟ್ ಗ್ರೂಪ್ ಇದೆ. ಈ ಪ್ರಾಜೆಕ್ಟ್ ಬಗ್ಗೆ ಮುಂದೆ ಏನೇನು ಬೇಕು ಎಲ್ಲ ಹೇಳ್ಕೊಡ್ತೀನಿ. Let's go to Suryanagar phase 2 location. See ನೋಡಿ, ಇಲ್ಲಿಂದ ನೀವು let's take a direction from Majestic KSRTC bus stand. Suryanagar phase 2 ಬರ್ಬೇಕಂದ್ರೆ approximately 33 kilometers. Okay, just remember this guys, 33. Okay, ಅದೇ ನೀವು ಇಲ್ಲಿ ಸಿಲ್ಕ್ ಬೋರ್ಡಿಂದ ಬರ್ಬೇಕಂತಂದ್ರೆ I will just put silk, ಇದು ಸಿಲ್ಕ್ ಬೋರ್ಡ್ ಜಂಕ್ಷನ್, 20 ಕಿಲೋಮೀಟರ್ಸ್. ಯಾಕಂದ್ರೆ ಇದು ಇಂಪಾರ್ಟೆಂಟ್, ತುಂಬಾ ಜನ ಲೊಕೇಶನ್ ಹೋಗಿ ನೋಡೋಕ್ಕಾಗಲ್ಲ, ಯಾಕಂದ್ರೆ ಅಲಾಟ್ಮೆಂಟ್ ಆಗಿರೋದ್ರಿಂದ ನಿಮ್ಗೆ ಈಸ್ಟೇ ಸಿಗುತ್ತೆ, ನಾರ್ತೇ ಸಿಗುತ್ತೆ, ವೆಸ್ಟೇ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಪಾಲಿಗೆ ಬಂದಿದ್ದ ಪಂಚಾಮೃತ, ಆಮೇಲೆ ಇದೇ ಜಾಗದಲ್ಲಿ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. 300 ಸೈಟ್ ಇರೋದ್ರಿಂದ ಎಲ್ಲಿ ಬೇಕಾದ್ರೂ ಸಿಗ್ಬೋದು. ಸೊ ನೀವು ಸಿಲ್ಕ್ ಬೋರ್ಡಿಂದ ಓಡಾಡ್ತೀನಿ ಅಂದ್ರೆ 20 ಕಿಲೋಮೀಟರ್. ಓಕೆ, ಅದೇ ನೀವು ಎಲೆಕ್ಟ್ರಾನಿಕ್ ಸಿಟಿ ಏನಾದರೂ ಟೆಕ್ ಮಹೀಂದ್ರ ಎಲ್ಲ ಇದೆಲ್ಲ ಫೇಸ್ 2, ಅಲ್ಲಿಂದ ಓಡಾಡ್ತೀನಿ ಅಂತಂದ್ರೆ ನಿಮಗೆ 10 ಕಿಲೋಮೀಟರ್, ಅಪ್ರಾಕ್ಸಿಮೇಟ್ಲಿ 10 ಕಿಲೋಮೀಟರ್. ಅದೇ ನೀವು ಚಂದಾಪುರದಿಂದ ಎಷ್ಟು ದೂರದಲ್ಲಿದೆ ಅಂತ ನೋಡಬೇಕು ಅಂತಂದ್ರೆ ಚಂದಾಪುರದ ಇದು ಬಂದಿಲ್ಲಿ ಬರುತ್ತೆ 4 ಕಿಲೋಮೀಟರ್, 4 ಅಲ್ಲ 5 ಕಿಲೋಮೀಟರ್ ಅನ್ಕೊಳ್ಳಿ, 4.5 ಕಿಲೋಮೀಟರ್. ಓಕೆ, ಬಟ್ ಚಂದಾಪುರ ಅಂದ್ರೆ ಇದು ಫೇಸ್ 1, ಇಲ್ಲೇನಿದೆಯಲ್ಲ ಇದು ಸೂರ್ಯನಗರ. ಓಕೆ, ಇದು ಫೇಸ್ 1, ಅದನ್ನು ದಾಟಿ ಸ್ವಲ್ಪ ಮುಂದೆ ಹೋದ್ಮೇಲೆ ಫೇಸ್ 2 ಬರುತ್ತೆ. ಬಟ್ ಇದು 4.5 ಕಿಲೋಮೀಟರ್ ತೋರಿಸುತ್ತೆ. ಬಟ್ ಇನ್ನೂ ರಾಜಾಪುರ ಎಲ್ಲಿ ಬರುತ್ತೆ ಅಂತಂದ್ರೆ ಈ ಮೇನ್ ರೋಡಿಂದ ಬರಬೇಕು ಅಂತಂದ್ರೆ ಯಾವುದು ಈ ಮೇನ್ ರೋಡಿಂದ, I just show that. ಈ ಯಾವ ಮೇನ್ ರೋಡು ಇಲ್ಲಿ ಒಳಗಡೆ ಆನೇಕಲ್ ರೋಡ್ ಇದೆಯಲ್ಲ, ಅಲ್ಲಿಂದ 1.7 ಕಿಲೋಮೀಟರ್ ಇದೆ. ಬಟ್ ಇಲ್ಲಿ ನೋಡಿ, ಈ 1.7 ಕಿಲೋಮೀಟರ್ ಇದೆ, ಇದನ್ನು ಕ್ಲೋಸ್ ಮಾಡಿಬಿಡ್ತೀನಿ. ಓಕೆ, ಇಲ್ಲಿಂದ ಓಕೆ, ಈ ರೋಡ್ ಚಿಕ್ಕ ರೋಡ್ ಇದೆ, ರಾಜಾಪುರ ರೋಡು. ರಾಜಾಪುರ ರೋಡು ನಾನು ಆಗಲೇ ಹಾಕಿದ್ದು ಈ ಚೆಕಿನ್ಗೆ, ಬಟ್ ಇನ್ನೂ ಇಲ್ಲಿ ರಾಜಾಪುರ ಸೆಕೆಂಡ್ ಫೇಸ್ ಆಗಿರೋದ್ರಿಂದ ಇದು ಡೆಡ್ ಎಂಡ್ ಹೋಗಿ ಇಲ್ಲಿದೆ ನೋಡಿ, ಇದು Rajapura. Okay, this is a Rajapura. Okay, ಇದು ರಾಜಾಪುರದ ಪಕ್ಕದಲ್ಲೇ ಇದು ಎಕ್ಸ್ಟೆನ್ಷನ್. ಓಕೆ, ಲಾಸ್ಟ್ ಟೈಮ್ ಮನೆಗಳು ಇದೇ ಮನೆಗಳು ಅಲಾಟ್ಮೆಂಟ್ ಆಗಿದ್ದು. ಓಕೆ, ಇದನ್ನು ತೋರಿಸ್ಬಿಡ್ತೀನಿ ನೋಡಿ ಒಂದ್ಸಲ ಹೆಂಗಿದೆ ಅಂತೇಳಿ, ಲೈವಲ್ಲಿ ತೋರಿಸ್ಬಿಡ್ತೀನಿ. ನಾನು ಇದ್ರ ಮೇಲೆ ವಿಡಿಯೋ ಕೂಡ ಮಾಡಿದ್ದೆ. ಸಿ, ಹಳೆ ವಿಡಿಯೋ ಇದು, 2021 ಕ್ಯಾಪ್ಚರ್, ಬಟ್ ಈಗೆಲ್ಲ ಮನೆಗಳು ರೆಡಿ ಇದೆ. ಓಕೆ, ಇದೇ ಲೇಔಟಲ್ಲಿ ಇಲ್ಲೇ ನಿಮ್ಗೆ ಅಲಾಟ್. I think ಇದು ಈ ಮನೆ ಸುತ್ತಮುತ್ತನೇ ಅಲಾಟ್ಮೆಂಟ್ ಆಗೋದು. If U C, ಇಲ್ಲಿ ಸ್ವಲ್ಪ ಗೂಗಲ್ ಕ್ಯಾಪ್ಚರಲ್ಲೂ ನೀವು ನೋಡಿದ್ರೆ, ಓಕೆ, ಸ್ವಲ್ಪ ಸ್ವಲ್ಪ ಅಲ್ಲಲ್ಲೇ ಡೆವಲಪ್ಮೆಂಟ್ ಮಾಡಿದ್ದಾರೆ. ಓಕೆ, ಸೊ ಇಲ್ಲಂಗೆ ಕಾಣುತ್ತೆ, ಇಲ್ಲೊಂದು ನೋಡೋಣ, ಇಲ್ಲೇ ಎಲ್ಲಾದರೂ ಬರ್ಬೋದು. 40-60 ನೋಡಿ ಈ ಥರ ಇದೆ. ಇದು ತುಂಬ ಹಳೆ ಇಮೇಜು, ಈಗೆಲ್ಲ ತುಂಬ ಡೆವಲಪ್ ಆಗಿದೆ. ಓಕೆ, ಹೋಗಿ ನೋಡ್ಬೋದು. ಆಮೇಲೆ ಇಲ್ಲಿ ಬರುತ್ತೆ, ಆಮೇಲೆ ಇಲ್ಲೊಂದು ಸ್ವಲ್ಪ ನಿಮಗೆ ಇಲ್ಲೂ ಬರ್ಬೋದು. ಯಾಕಂದ್ರೆ HIG 2 ಇದೆಯಲ್ಲ, I think HIG 2 HIG 1 ನಿಮಗೆ ಡಬಲ್ ರೋಡಲ್ಲೇ ಬರುತ್ತೆ. ಇದು ಕೂಡ ಹಳೆ ಮಾರ್ಚ್. ಇಲ್ಲಿ ನೋಡಿ KHB ಇದು ವಾಟರ್ ಟ್ಯಾಂಕ್ ಇದೆ. ಓಕೆ, ಸೊ ಈ ಥರ ಇದೆ. ಶ್ರೀ ಕನ್ನಡ ಗುರು ಮಂಡಳಿ, ಶ್ರೀ ಕನ್ನಡ ಗುರು ಮಂಡಳಿ ಈ ಥರ ಇದೆ. ಓಕೆ, ಸೊ ಎಲ್ಲಾದರೂ ಈ ಜಾಗದಲ್ಲಿ ಎಲ್ಲಾದರೂ ಬರ್ಬೋದು. ಓಕೆ, ಕೆಲವೊಂದೇನಾದರೂ ಪ್ರೀವಿಯಸ್ಲಿ ಕೂಡ ಅಲಾಟ್ಮೆಂಟ್ ಆದವ್ರು ತುಂಬ ಜನ ಕ್ಯಾನ್ಸಲ್ ಮಾಡಿದ್ದಾರೆ, ಆ ನಂಬರ್ಸು ಕೂಡ ಈ ಸಲ ಇರ್ಬೋದು. ಸಿ, ಫರ್ದರ್ ಎಲ್ಲ ಡೆವಲಪ್ಮೆಂಟ್ ಮಾಡಿದ್ದಾರೆ. ಓಕೆ, ಈ ಥರ ನಡೀತಾ ಇದೆ. ಲೈವ್ ಇಮೇಜ್ ಗೊತ್ತಿಲ್ಲ, but see if I am possible to go, ನಾನು ಮತ್ತೆ ವಿಡಿಯೋ ಮಾಡ್ತೀನಿ ಅಲ್ಲೇ ಲೈವಲ್ಲೇ, ಯಾವ ಥರ ಲೇಔಟ್ ರಿವ್ಯೂ ಅಷ್ಟೇ ಯಾವ ಥರ ಕಾಣುತ್ತೆ ಅಂತೇಳಿ. ತುಂಬ ಜನ ಹೊರಗಡೆ ಇದ್ದಾರೆ ಅರ್ಜಿ ಹಾಕಲಿಕ್ಕೆ, US ಅಲ್ಲಿದ್ದಾರೆ ನಮ್ಮ ಸಬ್ಸ್ಕ್ರೈಬರು, ಕಮೆಂಟ್ ಮಾಡಿ, UK ಅಲ್ಲಿದ್ದಾರೆ, ಅವ್ರಿಗೆಲ್ಲ ಅರ್ಜಿ ಹಾಕ್ಲಿಕ್ಕೆ ಅಲ್ಲೇ ಕೂತ್ಕೊಂಡು ಅನುಕೂಲ ಆಗಲಿ ಅಂತ ಹೇಳಿ ನಾನು ಇಷ್ಟೊಂದು ಡೀಟೇಲ್ಸ್ ಹೇಳ್ತಾ ಇರೋದು. ಸೊ ಇಷ್ಟು ಡೀಟೇಲ್ಸ್ ಇದೆ. ವೆರಿ ಸ್ಟ್ರಾಟಜಿಕ್ಲಿ ಲೊಕೇಶನ್ನು, ಚಂದಾಪುರದಿಂದ 5 ಕಿಲೋಮೀಟ್ರು, ಆನೇಕಲ್ಲಿಂದ ಒಂದು 5 ಕಿಲೋಮೀಟ್ರು, ಜಿಗಣಿಯಿಂದ 5 ಕಿಲೋಮೀಟ್ರು. ಇಲ್ಲಿ ನೋಡಿ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾ ಇದೆ. ಇಲ್ಲಿ ಹಾಕೋದ್ರಿಂದ ಏನು ಬೆನಿಫಿಟ್ ಅಂತಂದ್ರೆ ಫೇಸ್ 4 ನೋಡಿ ಇಲ್ಲಿ ರೆಡಿ ಆಗ್ತಾ ಇದೆ. ಫೇಸ್ 4ಕಿನ ಆಕ್ಸೆಸಬಿಲಿಟಿ 2ಗೆ ತುಂಬಾ ಹತ್ರ. ಓಕೆ, ಬಟ್ ಇಲ್ಲೊಂದು ಹೆನ್ಗಾರ್ ಲೇಕ್ ಇದೆ. ಬಟ್ ಅದು ಬಿಟ್ಟರೆ just if you see 2, ಇದು ಹೈಲೈಟ್ ಮಾಡ್ತಾ ಇದೀನಲ್ವಾ. ಓಕೆ, ಸಿ ಸ್ಟ್ರಾಟಜಿಕಲಿ ಎಲ್ಲ ಇಂಡಸ್ಟ್ರಿಯಲ್ ಏರಿಯಾನೇ. ಓಕೆ, ಸೊ ಲಾಂಗ್ ಟರ್ಮಿಗೆ it might grow well, but yeah ಈಗ ಕರೆಂಟ್ಲಿ ರಿಯಲ್ ಎಸ್ಟೇಟ್ ಪ್ರೈಸ್ ಎಲ್ಲ ಸ್ಯಾಚುರೇಟ್ ಆಗಿದೆ. I am not sure like ಅದನ್ನು ಹೆಂಗೆ ಟ್ರೀಟ್ ಮಾಡ್ತೀರಾ ಅಂತೇಳಿ. ಇನ್ವೆಸ್ಟ್ ಮಾಡೋಂಗಿದ್ರೆ ಟೂ ಟೈಮ್ ಥಿಂಕ್ ಮಾಡಿ. ಪರ್ಸನಲ್ ಯೂಸ್ಗೆ ಪೊಟೆನ್ಷಿಯಲ್ ಇದ್ದರೆ ಹೋಗ್ಬಿಟ್ಟು ಒಂದ್ಸಲ ಲೊಕೇಶನ್ ಸುಮ್ಮನೆ ಇದೆಲ್ಲ ಡೀಟೇಲ್ಸ್ ಬೇಕಾದ್ರೆ ನಿಮಗೆ ಈ ಲೊಕೇಶನ್ ನಾನು ಪಿನ್ನಲ್ಲಿ ಹಾಕಿರ್ತೀನಿ. ಓಕೆ, ರಾಜಾಪುರ ಇಲ್ಲ, ನಾನು ಪಿನ್ನಲ್ಲಿ ಹಾಕೋ ಅವಶ್ಯಕತೆ ಇಲ್ಲ. ನೀವು just you put Rajapura village in Suryanagar, it will come. ಇಲ್ಲಿ ನೋಡಿ, ರಾಜಾಪುರ ವೀರಶೈವ ಮಠ ಇದೆ. ಓಕೆ, ಅಲ್ಲಿ ಹೋದ್ರೆ ಇದನ್ನು ಕೂಡ ವಿಸಿಟ್ ಮಾಡ್ಕೊಂಡ್ ಬನ್ನಿ. ಯಾ, ಹೋಗಿ ವಿಚಾರಿಸಿ ನೋಡಿಕೊಂಡು ಬಂದು ಅಪ್ಲೈ ಮಾಡಿ, ಒಳ್ಳೇದಾಗಲಿ. ಏನೇ ಹೆಲ್ಪ್ ಬೇಕಂದ್ರೂ I am there. Thank you so much, all the best.